ಒಂದು ಕೋಟಿ ಗಳಿಸೋದು ಕಷ್ಟ, ಆದರೆ ಐದು ಕೋಟಿ ಗಳಿಸೋದು ಸುಲಭ. ಮೊದಲ ಒಂದು ಕೋಟಿ ಗಳಿಸೋಕ್ಕೆ ಇಪ್ಪತ್ತು ವರ್ಷಗಳು ಬೇಕು. ಆದರೆ ನಂತರದ ನಾಲ್ಕು ಕೋಟಿಗಳನ್ನು ಗಳಿಸಲಿಕ್ಕೆ ಬರೀ ಹದಿಮೂರು ವರ್ಷ ಸಾಕು. ಬಬ್ಬಾ ಅಂತ ಆಶ್ಚರ್ಯ ಪಡಬೇಡಿ. ಒಂದು ಕೋಟಿ ಗಳಿಸಿದ ನಂತರ ನಿಮ್ಮ ಬಳಿ ಸಂಪತ್ತಿನ ಸ್ಫೋಟ ಆಗುತ್ತೆ. ಸಂಪತ್ತಿನ ಸ್ಫೋಟ ಆಗಬೇಕು ಅಂತ ಹೇಳಿದ್ರೆ ಕೆಲವು ಬೇಸಿಕ್ money management ಟಿಪ್ಸ್ ನಿಮಗೆ ಗೊತ್ತಿರಲೇಬೇಕು. ಈ ವಿಡಿಯೋದಲ್ಲಿ ಮೊದಲ ಒಂದು ಕೋಟಿ ಗಳಿಸೋದು ಹೇಗೆ, ಒಂದು ಕೋಟಿನ ಐದು ಕೋಟಿಗೆ ಬೆಳೆಸೋದು ಹೇಗೆ, ಹೀಗೆ ಎಲ್ಲ ಡೀಟೇಲ್ಸನ್ನು ಕೊಡ್ತೀವಿ. ಜೊತೆಗೆ ಈ ಐದು ಕೋಟಿಯ ಜರ್ನಿಯಲ್ಲಿ ನಾವು ಫಾಲೋ ಮಾಡಬೇಕಾದ ಬೇಸಿಕ್ money management ಡಿಸಿಪ್ಲಿನ್ ಏನು ಅನ್ನೋದ್ರ ಬಗ್ಗೆ ಕೂಡ ಮಾತಾಡಿದ್ದೀವಿ. ದಯವಿಟ್ಟು ಎಂಡ್ ಟು ಎಂಡ್ ಈ ವಿಡಿಯೋವನ್ನು ನೋಡಿ, ನಿಮಗೆ ಖಂಡಿತವಾಗಿಯೂ ಇದರಿಂದ ಅನುಕೂಲ ಆಗುತ್ತೆ.
ನಮಸ್ಕಾರ, ನಾನು ಅಭಿಷೇಕ್ ರಾಮಪ್ಪ. ಎಷ್ಟೋ ಜನ ಯೋಚನೆ ಮಾಡ್ತಾರೆ, ನನಗೊಂದು ಕೋಟಿನೋ ಎರಡು ಕೋಟಿನೋ ಮಾಡಿಬಿಟ್ರೆ ಅವತ್ತೇ ನಾನು ಕೆಲಸ ಬಿಟ್ಬಿಡ್ತೀನಪ್ಪ, ನನಗೆ ಇಷ್ಟು ಅಮೌಂಟ್ ಸಿಕ್ಕರೆ ಸಾಕು ಅಂತ ಪ್ಲಾನ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಒಂದ್ ವೇಳೆ ಆ ಪ್ಲಾನಲ್ಲಿ ನೀವು ಮುಂದುವರೆದಿದ್ದು ಕ್ಯಾಲ್ಕುಲೇಷನ್ ಅನ್ನು ಗಮನಿಸಿದ್ರೆ ಒಂದು ಕೋಟಿ ನೀವು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಮೇ ಬಿ ಇಪ್ಪತ್ತು ವರ್ಷದವರೆಗೂ ಬೇಕಾಗುತ್ತೆ. ಅದಾದ ನಂತರದಲ್ಲಿ ಆ ಒಂದು ಕೋಟಿಯಿಂದ ಐದು ಕೋಟಿ ಮಾಡೋದಕ್ಕೆ ನಿಮ್ಗೆ ಅಷ್ಟು ಸಮಯ ಬೇಕಾಗೋದಿಲ್ಲ. ಅದರ ಕಾಲ್ ಭಾಗದಷ್ಟು ಸಮಯದಲ್ಲಿ ಇನ್ನು ನಾಲ್ಕು ಕೋಟಿ ಸೇರ್ಕೊಂಡ್ಬಿಡುತ್ತೆ. ಹೆಂಗೆ, ಯಾವ ತರ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ, ಯಾವ ತರ ಪ್ಲಾನ್ ಮಾಡಬೇಕಾಗುತ್ತೆ, ಕೋಟಿ ಗಳಿಸಬೇಕು, ಕೋಟಿಯಿಂದ ದುಡ್ಡನ್ನ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು ಅನ್ನೋದು ನಿಜ, ಆ ಕನ್ಸು ಎಲ್ರಿಗೂ ಇದೆ. ಆದ್ರೆ ಅದರಲ್ಲಿ ನಾವು ಪಾಲಿಸಬೇಕಾಗಿರೋ ಕೆಲ ಅಂಶಗಳು ಯಾವುವು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿತ್ ಪ್ರಾಕ್ಟಿಕಲ್ ಕ್ಯಾಲ್ಕುಲೇಷನ್ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಈ ಎಲ್ಲದರ ಬಗ್ಗೆ ಕಲಿಸೋದಕ್ಕೆ ಶರತ್ ಎಂ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಸೀನಿಯರ್ ಜರ್ನಲಿಸ್ಟ್, ನ್ಯೂಸ್ ಚಾನೆಲ್ಗಳ ಸಂಪಾದಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಬೆಸ್ಟ್ ಸೆಲ್ಲಿಂಗ್ personal finance ಪುಸ್ತಕಗಳನ್ನು ರಚಿಸಿದ್ದಾರೆ. ದುಡ್ಡು ಬಿತ್ತಿ ದುಡ್ಡು ಬೆಳೆಯಿರಿ, stock market ಸೀಕ್ರೆಟ್ಸ್ ಮತ್ತು ಮನಿ ಸೀಕ್ರೆಟ್ಸ್. ನೀವು ಆ ಪುಸ್ತಕಗಳನ್ನು ಓದಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ಪುಸ್ತಕವನ್ನು ಗಮನಿಸಬಹುದು. ಅವರು ಈಗ ಪ್ರಸಕ್ತ ಕಂಟೆಂಟ್ ವಿಭಾಗದ ಸೀನಿಯರ್ ವೈಸ್ ಪ್ರೆಸಿಡೆಂಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಭಿಷೇಕ್.
ಕೋಟಿ ಅನ್ನೋದು ನಮ್ಮ ಆಂಬಿಟ್ನಲ್ಲಿ ಬರೋದಿಲ್ಲ, ಕೋಟಿ ನಮಗಲ್ಲ ಅಂತಾನೆ ತುಂಬಾ ಜನ ಯೋಚನೆ ಮಾಡ್ತಾರೆ, ಆ ಐಡಿಯಾನೇ ರಿಜೆಕ್ಟ್ ಮಾಡ್ಬಿಡ್ತಾರೆ. ಆದರೆ ಕೋಟಿ ಮಾಡೋದಕ್ಕೆ ಸಾಧ್ಯ ಆದರೆ ಆ ಕೋಟಿ ಮಲ್ಟಿಪ್ಲೈ ಆಗೋದಕ್ಕೆ ಬಹಳ ಕಮ್ಮಿ ಸಮಯ ತಗೊಳ್ಳುತ್ತೆ ಅನ್ನೋದು ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟು. ಸೊ ಇದಕ್ಕೆ ನಾವು ಹೇಗೆ ಪ್ಲಾನ್ ಮಾಡಬೇಕು, ಯಾವ ಥರದ ಇನ್ವೆಸ್ಟ್ಮೆಂಟ್ ಅವೆನ್ಯೂನ ನಾವು ಡಿಪೆಂಡ್ ಆಗಬಹುದು, ಅದ್ರ ಬಗ್ಗೆ ಸರ್.
ಖಂಡಿತ ಅಭಿಷೇಕ್. ಈಗ ನೋಡಿ, ಯಾರನ್ನೋ ನಾವು ಒಬ್ಬನ್ನ ಕೋಟ್ಯಾಧಿಪತಿ ಅಂತ ಕರೆದ ತಕ್ಷಣ ಒಂದ್ಸತಿ ತಿರುಗಿ ನೋಡ್ತಾರೆ ಜನ.
ಹ್ಞೂ ಓಕೆ
ಯಾಕೆ ಹಾಗಾಗತ್ತೆ ಅಂತ ಹೇಳಿದ್ರೆ, ಓ ಕೋಟಿ ಅಚೀವ್ ಮಾಡಿದಾರಾ, ಕೋಟಿ ಗಳಿಸಿದಾರಾ ಅಂತ.
ಹ್ಞೂ ಓಕೆ
ದುಡ್ಡಿಗಿರೋ ತಾಕತ್ತೇ ಅದು.
ಓಕೆ
ಅಂದರೆ ಆ ಮೊದಲನೇ ಒಂದು ಕೋಟಿ ಗಳಿಸೋದಿದೆಯಲ್ಲ, that's a hard task.
Okay
ಮೊದಲನೇ ಒಂದು ಕೋಟಿ ಗಳಿಸ್ಬೇಕಾದ್ರೆ ಆವ್ರೇಜ್ ಟ್ವೆಲ್ವ್ ಪರ್ಸೆಂಟ್ ರಿಟರ್ನ್ಸಲ್ಲಿ ಸುಮಾರು ಇಪ್ಪತ್ತು ವರ್ಷ ಬೇಕಾಗುತ್ತೆ.
ಓಕೆ
ಆದರೆ ನೆಕ್ಸ್ಟ್ ತರ್ಟೀನ್ ಇಯರ್ಸ್ ನೆಕ್ಸ್ಟ್ ತರ್ಟೀನ್ ಇಯರ್ಸಲ್ಲಿ ಅಡಿಷ್ನಲ್ ಫೋರ್ ಕ್ರೋರ್ಸನ್ನು ಗಳಿಸ್ಬೋದು.
ಹ್ಞೂ ಓಕೆ ಓಕೆ
ಅಂದರೆ ಮೊದಲನೇ ಒಂದು ಕೋಟಿ ಗಳಿಸಿದ ನಂತರ ನಾವು ಹೂಡಿಕೆನ ಮುಂದುವರ್ಸ್ಕೊಂಡು ಹೋದರೆ ದುಡ್ಡಿನ ಸ್ಫೋಟ ಆಗುತ್ತೆ.
ಹ್ಞೂ
ಫೈವ್ ಕ್ರೋರ್ಸನ್ನು ಅರ್ನ್ ಮಾಡೋದು ಬಹಳ ಕಷ್ಟ ಆಗಲ್ಲ.
okay
ಅದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತೀವಿ. ಆದರೆ ಅದಕ್ಕಿಂತ ಮುಖ್ಯವಾದ್ದೇನು ಅಂದರೆ ಅಭಿಷೇಕ್, ಬರೀ ಕೋಟಿ ಗಳಿಸೋಕೆ ಹೊರಟೆ ಅಂತ ಹೇಳಿದ್ರೆ ಬರೀ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಬರೀ ಅದನ್ನೇ ಗಮನಿಸ್ಕೊಳ್ಳೋದಲ್ಲ.
yes sir.
ಹೂಡಿಕೆಗೂ ಮುಂಚೆ ಸುರಕ್ಷತೆ, basic fundamentals of financial planning ಅಂತೇಳಿ ನಾವು ಕರಿತೀವಿ.
Okay
ಅದನ್ನು ನಾವು ಮನಗಾಣದೆ, ಅದನ್ನು ನಾವು ಕಂಡುಕೊಳ್ಳದೆ, ಅದನ್ನು ನಾವು ಬೇಸನ್ನು ಸ್ಟ್ರಾಂಗ್ ಮಾಡ್ಕೊಳ್ಳದೆ ನಾವು ಕೋಟಿ ಗಳಿಸೋದಲ್ಲ, ಹೂಡಿಕೆನೂ ಮಾಡಬಾರ್ದು.
ಓಕೆ
ಆ ಎಲ್ಲ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ ಅಭಿಷೇಕ್.
okay so first one sir, ಈಗ ಒಂದು ಕೋಟಿ ಅಂದ ತಕ್ಷಣಕ್ಕೆ ಹನ್ನೆರಡು ಪರ್ಸೆಂಟ್ ರಿಟರ್ನ್ಸ್ ಅಂತ ನೀವು ಮಾತಾಡಿದ್ರಿ. ಸೊ ಯಾವ ಹಾದಿಯಲ್ಲಿ ತಿಂಗಳ ನಾನು ಎಷ್ಟೆಷ್ಟು ಹೂಡಿಕೆ ಮಾಡಬೇಕಾಗತ್ತೆ, ಸೊ ಅದರ ಗ್ರೋತ್ ಪ್ರಾಸ್ಪೆಕ್ಟು ಅಥವಾ ಚಾಲೆಂಜಸ್ ಯಾವ ರೀತಿ ಇದೆ, ಇದರೆಲ್ಲದರ ಬಗ್ಗೆ ಒಂದು ಬ್ರೀಫ್ ಪಿಕ್ಚರನ್ನು ಕೊಟ್ಬೇಡ.
ಖಂಡಿತ ಅಭಿಷೇಕ್. ಈಗ ನೋಡಿ, ಯಾವುದೋ ಒಬ್ಬ ವ್ಯಕ್ತಿಗೆ ನಾನು ಒಂದು ಕೋಟಿ ಗಳಿಸ್ಬೇಕಪ್ಪ ಅಂತ ಅನಿಸುತ್ತೆ ಅಂತ ಇಟ್ಕೊಳ್ಳಿ.
ಓಕೆ
ಆತ ಮೊದಲನೇ ಆಲೋಚನೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ಒಂದು ಕೋಟಿ ಗಳಿಸ್ಬೇಕಾದ್ರೆ ಹೇಗೆ ಹೂಡಿಕೆಯನ್ನು ಮಾಡಬೇಕು, ಹೇಗೆ ಡಿಸಿಪ್ಲಿನ್ಡ್ ಆಗಿ ಇನ್ವೆಸ್ಟ್ಮೆಂಟನ್ನು ಕಂಟಿನ್ಯೂ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನು ತಗೊಳ್ಬೇಕಾಗತ್ತೆ.
ಓಕೆ ಓಕೆ
ನಾವೀಗ ಸ್ಕ್ರೀನ್ ಮೇಲೆ ನಾನು ತೋರಿಸ್ತೀನಿ ನೋಡಿ. ಒಂದು ಕೋಟಿ ಗಳಿಸೋದು ಕಷ್ಟ, ಐದು ಕೋಟಿ ಗಳಿಸೋದು ಸುಲಭ ಅಂಥೇಳಿ ಒಂದು ಟೇಬಲನ್ನು ನಾವು ತೋರಿಸ್ತಾ ಇದ್ದೀವಿ. ಮ್ಯೂಚುವಲ್ ಫಂಡ್ ಹೂಡಿಕೆ ಮೂಲಕ ಐದು ಕೋಟಿ ಗಳಿಸಲು ಎಷ್ಟು ಸಮಯ ಬೇಕು ಅನ್ನೋ ಒಂದು ಕ್ಯಾಲ್ಕುಲೇಷನನ್ನು ನಾವು ಕೊಡ್ತೀವಿ. ಯಾವುದರಲ್ಲಿ ಹೂಡಿಕೆ ಮಾಡಬೇಕು ಐದು ಕೋಟಿ ಅಥವಾ ಒಂದು ಕೋಟಿ ಗಳಿಸೋ ಹಾದಿಯಲ್ಲಿ ಅಂತ ಹೇಳಿದ್ರೆ ಮ್ಯೂಚುವಲ್ ಫಂಡನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಏನಾಗುತ್ತೆ, ಈ ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟ್ಸ್ ಈಗ ನಾವು ತಗೊಂಡ್ರೆ ಎಫ್ ಡಿ, ಆರ್ ಡಿ ಅಥವಾ ಇತರೆ ಪೋಸ್ಟ್ ಆಫೀಸ್ ಇನ್ವೆಸ್ಟ್ಮೆಂಟ್ಗಳನ್ನು ತಗೊಂಡ್ರೆ ಕೋಟಿ ಗಳಿಸ್ಬೇಕಾದ್ರೆ ಜಾಸ್ತಿ ಹೂಡಿಕೆ ಮಾಡಬೇಕು.
ಹ್ಞೂ
It's a long journey.
okay
ಯಾಕೆಂದರೆ ಆರರಿಂದ ಏಳು ಪರ್ಸೆಂಟ್ ರಿಟರ್ನ್ಸನ್ನು ಈ ಟ್ರೆಡಿಷ್ನಲ್ ಇನ್ವೆಸ್ಟ್ಮೆಂಟ್ಗಳು ಕೊಡ್ತವೆ.
ಓಕೆ
ಈಗ stock market ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಸ್ಟಾಕ್ ಮಾರ್ಕೆಟು ತುಂಬ ಜನರಿಗೆ ರಿಸ್ಕ್ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ stock market ಬಗ್ಗೆ ನಾಲೆಡ್ಜ್ ಇರಬೇಕು.
ಓಕೆ
ಮ್ಯೂಚುವಲ್ ಫಂಡ್ ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವು ಹೂಡಿಕೆ ಮಾಡಲ್ಲ, ಫಂಡನ್ನು ಸೆಲೆಕ್ಟ್ ಮಾಡಿ ದುಡ್ಡನ್ನು ಹಾಕ್ತಾ ಹೋಗ್ತೀವಿ. ಫಂಡ್ ಮ್ಯಾನೇಜರ್ಗಳು ನಮ್ಮ ದುಡ್ಡನ್ನು ನಿರ್ವಹಣೆ ಮಾಡ್ತಾ ಹೋಗ್ತಾರೆ.
ಓಕೆ
ಹಾಗಾಗಿ ಮ್ಯೂಚುವಲ್ ಫಂಡ್ ಒಳ್ಳೆ ಚಾಯ್ಸ್ ಅಂತೇಳಿ ನಾವು ಇಲ್ಲಿ ಗಣನೆಗೆ ತೆಗೆದುಕೊಂಡಿದ್ದೀವಿ.
ಓಕೆ
ಮ್ಯೂಚುವಲ್ ಫಂಡಲ್ಲಿ ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಹೂಡ್ಕೊಂಡು ಹೋದರೆ ಮುಂದಿನ ಮೂವತ್ತ್ಮೂರು ವರ್ಷಗಳ ಕಾಲ ಇದನ್ನು ಇನ್ವೆಸ್ಟ್ ಮಾಡ್ತಾ ಹೋದರೆ ಹೇಗೆ ನಾವು ಕೋಟಿಗಳನ್ನು ಗಳಿಸ್ತಾ ಹೋಗ್ಬೋದು ಅನ್ನೋ ಒಂದು ಉದಾಹರಣೆಯನ್ನು ನಾವು ಕೊಡ್ತೀವಿ. ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ರಿಟರ್ನ್ಸು ಅಂತ ಹೇಳಿದ್ರೆ ಟ್ವೆಲ್ ಪರ್ಸೆಂಟ್ ರಿಟರ್ನ್ಸು. ಸ್ಕ್ರೀನ್ ಮೇಲೆ ನಾವೀಗ ಮಾತಾಡ್ತಿರೋ ಎಲ್ಲ ಅಂಶಗಳು ಬರ್ತಾ ಇದ್ದಾವೆ. ಹೂಡಿಕೆ ವಿವರಗಳು, ಮೊದಲ ಒಂದು ಕೋಟಿ ರೂಪಾಯಿ ಗಳಿಸೋಕ್ಕೆ ಎಷ್ಟು ಟೈಮ್ ಬೇಕಪ್ಪ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿಯಲ್ಲಿ ನಾನು ಶುರು ಮಾಡಿದ್ದೀನಿ ಅಂತ ಹೇಳಿದ್ರೆ ಎರಡು ಸಾವಿರದ ನಲವತ್ತೈದನೇ ಇಸ್ವಿ ಅಷ್ಟರೊಳಗೆ ಒಂದು ಕೋಟಿ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಪ್ರತಿ ತಿಂಗಳು ಹತ್ತತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋದರೆ ಮತ್ತು ಇಪ್ಪತ್ತು ವರ್ಷಗಳ ಕಾಲ ಕನ್ಸಿಸ್ಟೆಂಟಾಗಿ ಹೂಡಿಕೆ ಮಾಡಿದ್ರೆ ನಮಗೆ ಟ್ವೆಲ್ವ್ ಪರ್ಸೆಂಟ್ ರಿಟರ್ನ್ ಸಿಕ್ಕರೆ ಒಂದು ಕೋಟಿ ಗಳಿಸ್ಲಿಕ್ಕೆ ಟ್ವೆಂಟಿ ಇಯರ್ಸ್ ಬೇಕಾಗತ್ತೆ.
ಓಕೆ ಓಕೆ
ಒಂದು ಕೋಟಿ ಗಳಿಸ್ಲಿಕ್ಕೆ. ಆ ನಂತರದಲ್ಲಿ ಒಂದು ಕೋಟಿಯಿಂದ ಎರಡು ಕೋಟಿ ಆಗಲಿಕ್ಕೆ ಎಷ್ಟು ಸಮಯ ಬೇಕಪ್ಪ ಅಂತ ಹೇಳಿದ್ರೆ ಮುಂದಿನ ಐದು ಮುಕ್ಕಾಲು ವರ್ಷ ಸಾಕು.
ಓಕೆ
ನೋಡಿ, ಫಸ್ಟ್ ಕ್ರೋರ್ ಗಳಿಸ್ಲಿಕ್ಕೆ ಎಷ್ಟು ದಿನ ಬೇಕಾಯಿತು? ಇಪ್ಪತ್ತು ವರ್ಷಗಳು ಬೇಕಾಯಿತು.
ಓಕೆ
ನೆಕ್ಸ್ಟ್ ಕ್ರೋರ್ ಅರ್ನ್ ಮಾಡಲಿಕ್ಕೆ ಬೇಕಾಗಿದ್ದು ಐದು ಮುಕ್ಕಾಲು ವರ್ಷಗಳು ಮಾತ್ರ. ಅಂದರೆ ಎರಡು ಸಾವಿರದ ನಲವತ್ತೈದರಿಂದ ಎರಡು ಸಾವಿರದ ಐವತ್ತೊಂದನೇ ಇಸ್ವಿಯ ಒಳಗಡೆ ಎರಡನೇ ಕೋಟಿ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಗೇನ್ ಆ ಇನ್ವೆಸ್ಟ್ಮೆಂಟನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಆ ಹತ್ತತ್ತು ಸಾವಿರ ರೂಪಾಯಿನೇ ಹುಡ್ಕೊಂಡು ಹೋದರೆ ಆಯಿತು.
Yes sir.
ಹಾಗಾದರೆ ಎರಡನೇ ಕೋಟಿಯಿಂದ ಮೂರನೇ ಕೋಟಿ ಗಳಿಸೋಕ್ಕೆ ಎಷ್ಟು ಸಮಯ ಬೇಕಪ್ಪ ಅಂತ ಹೇಳಿದ್ರೆ ಮುಂದಿನ ಮೂರು ಮುಕ್ಕಾಲು ವರ್ಷಗಳು.
ಓಕೆ
ಮೂರು ಮುಕ್ಕಾಲು ವರ್ಷ, ಎರಡು ಸಾವಿರದ ಐವತ್ತೊಂದರಿಂದ ಎರಡು ಸಾವಿರದ ಐವತ್ನಾಲ್ಕನೇ ಇಸ್ವಿಯ ಆಸ್ಪಾಸ್ನಲ್ಲಿ ಮೂರನೇ ಕೋಟಿ ಗಳಿಸ್ಲಿಕ್ಕೆ ಸಾಕಾಗುತ್ತೆ.
ಹ್ಞೂ ಹ್ಞೂ ಓಕೆ
ನೋಡಿ, ಫಸ್ಟ್ ಕ್ರೋರ್ ಗಳಿಸ್ಲಿಕ್ಕೆ ಎಷ್ಟು ಟೈಮ್ ಬೇಕಾಯಿತು? ಇಪ್ಪತ್ತು ವರ್ಷ ಬೇಕಾಯಿತು. ಸೆಕೆಂಡ್ ಕ್ರೋರ್ ಗಳಿಸ್ಲಿಕ್ಕೆ ಐದು ಮುಕ್ಕಾಲು ವರ್ಷ ಬೇಕಾಯಿತು. ಮೂರನೇ ಕೋಟಿ ಗಳಿಸ್ಲಿಕ್ಕೆ ಮೂರು ಮುಕ್ಕಾಲು ವರ್ಷ ಸಾಕಾಯಿತು. ಹಾಗೆಯೇ ಮೂರನೇ ಕೋಟಿಯಿಂದ ನಾಲ್ಕನೇ ಕೋಟಿ ಗಳಿಸ್ಲಿಕ್ಕೆ ಎಷ್ಟು ಸಮಯ ಬೇಕಪ್ಪ ಅಂತ ಹೇಳಿದ್ರೆ ಎರಡು ಮುಕ್ಕಾಲು ವರ್ಷ ಸಾಕು.
ಓಕೆ
ನೋಡಿ, ಎರಡು ಸಾವಿರದ ಐವತ್ನಾಲ್ಕರಿಂದ ಎರಡು ಸಾವಿರದ ಐವತ್ತಾರನೇ ಇಸ್ವಿ ಒಳಗಡೆ ನಾಲ್ಕನೇ ಕೋಟಿ ಗಳಿಸಿ ಆಗತ್ತೆ.
ಓಕೆ
ಗಮನಿಸ್ತಾ ಬನ್ನಿ, ಇಪ್ಪತ್ತು ವರ್ಷ, ಆಮೇಲೆ ಐದು ಮುಕ್ಕಾಲು ವರ್ಷ, ಆಮೇಲೆ ಮೂರು ಮುಕ್ಕಾಲು ವರ್ಷ, ಆಮೇಲೆ ಎರಡು ಮುಕ್ಕಾಲು ವರ್ಷ.
ಓಕೆ
ನಾಲ್ಕನೇ ಕೋಟಿ ಗಳಿಸ್ಲಿಕ್ಕೆ ಬೇಕಾಗೋದು ಎರಡು ಮುಕ್ಕಾಲು ವರ್ಷ ಹನ್ನೆರಡು ಪರ್ಸೆಂಟ್ ರಿಟರ್ನ್ಸಲ್ಲಿ. ಅಂದರೆ ಎರಡು ಸಾವಿರದ ಐವತ್ನಾಲ್ಕರಿಂದ ಐವತ್ತಾರನೇ ಇಸ್ವಿಯ ಅವಧಿ ಒಳಗಡೆ ನಾಲ್ಕನೇ ಕೋಟಿ ಹೂಡಿಕೆ ಮಾಡಿದ ವ್ಯಕ್ತಿಗೆ ಸಿಗುತ್ತೆ.
ಓಕೆ ಹ್ಞೂ ಹ್ಞೂ
ನಾಲ್ಕನೇ ಕೋಟಿಯಿಂದ ಐದನೇ ಕೋಟಿ ಗಳಿಸ್ಲಿಕ್ಕೆ ಒಂದು ವರ್ಷ ಹತ್ತು ತಿಂಗಳು ಸಾಕು.
ಓಕೆ
ಎರಡು ಸಾವಿರದ ಐವತ್ತಾರರಿಂದ ಎರಡು ಸಾವಿರದ ಐವತ್ತೆಂಟನೇ ಇಸ್ವಿಯ ಒಳಗಡೆ ಈ ಒಂದು ವರ್ಷ ಹತ್ತು ತಿಂಗಳ ಪೀರಿಯಡ್ನಲ್ಲಿ ನೆಕ್ಸ್ಟ್ ಕ್ರೋರನ್ನು ಅಂದರೆ ಐದನೇ ಕೋಟಿಯನ್ನು ಗಳಿಸ್ಬಿಡ್ಬೋದು.
ಓಕೆ
ನೋಡಿ, ಈ ಒಟ್ಟಾರೆ ಹೂಡಿಕೆ ಪೀರಿಯಡ್ ಎಷ್ಟಪ್ಪ ಅಂತ ಹೇಳಿದ್ರೆ ತರ್ಟಿ ತ್ರೀ ಇಯರ್ಸ್, ಮೂವತ್ತ್ಮೂರು ವರ್ಷಗಳ ಕಾಲ ಬರೀ ಹತ್ತತ್ತು ಸಾವಿರ ರೂಪಾಯಿ ಹಾಕ್ಕೊಂಡು ಹೋದರೆ ಐದು ಕೋಟಿ ನಿಮ್ಮ ಬಳಿ ಇರುತ್ತೆ.
ಓಕೆ ಓಕೆ
ಆದರೆ ಹ್ಯಾಕ್ ಏನಪ್ಪ ಅಂತ ಹೇಳಿದ್ರೆ ಫಸ್ಟ್ ಕ್ರೋರ್ ಗಳಿಸ್ಲಿಕ್ಕೆ ಇಪ್ಪತ್ತು ವರ್ಷ ಬೇಕು.
ಹ್ಞೂ ಹ್ಞೂ ಓಕೆ
ಆ ನಂತರದ ಕೋಟಿಗಳು ಮಲ್ಟಿಪ್ಲೈ ಆಗ್ತಾ ಹೋಗ್ತವೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ದುಡ್ಡಿನ ಸ್ಫೋಟ ಆಗುತ್ತೆ.
Okay ಹ್ಞೂ ಹ್ಞೂ Okay
Earning first crore is always difficult. ಆಮೇಲೆ ಕಾಂಪೌಂಡಿಂಗ್ ಗ್ರೋತ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಓಕೆ
ಕಾಂಪೌಂಡಿಂಗ್ ಅಂದರೆ ಮ್ಯೂಚುವಲ್ ಫಂಡಲ್ಲಿ ಕಾಂಪೌಂಡಿಂಗ್ ರಿಟರ್ನ್ಸ್ ಇರೋಲ್ಲ, ಆದರೆ ನಾವು ದೀರ್ಘಾವಧಿಗೆ ಆ ಹಣವನ್ನು ಹೂಡಿಕೆ ಮಾಡೋದ್ರಿಂದ ಗ್ರೋತ್ ಪ್ರಾಸ್ಪೆಕ್ಟ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಓಕೆ
ಹಾಗಾಗಿ ಒಂದು ಕೋಟಿ ಗಳಿಸೋದು ಕಷ್ಟ, ಆ ನಂತರದ ನಾಲ್ಕು ಕೋಟಿಗಳನ್ನು ಗಳಿಸೋದು ತುಂಬ ಸುಲಭ. ನೋಡಿ, ಫಸ್ಟ್ ಕ್ರೋರ್ ಅರ್ನ್ ಮಾಡಲಿಕ್ಕೆ twenty years, next fro four crores earn ಮಾಡೋಕ್ಕೆ ಬೇಕಾಗೋದು ಹದಿಮೂರು ವರ್ಷ, ಒಟ್ಟು ಮೂವತ್ತ್ಮೂರು ವರ್ಷ.
ಹದಿಮೂರು ವರ್ಷ. ಹ್ಞೂ ಓಕೆ
ನಾಲ್ಕು ಕೋಟಿ ಗಳಿಸೋಕ್ಕೆ just thirteen years, first crore earn ಮಾಡಲಿಕ್ಕೆ Twenty years.
S ಹ್ಞೂ ಇಪ್ಪತ್ತು ವರ್ಷ.
So ಹಾಗಾಗಿ ನಾವು ಹೂಡಿಕೆಯಲ್ಲಿ ಸ್ಥಿರವಾಗಿ ಹೂಡಿಕೆ ಮಾಡೋದು, ಶಿಸ್ತಿನಿಂದ ಹೂಡಿಕೆ ಮಾಡೋದು ಎಷ್ಟು ಮುಖ್ಯ ಅನ್ನೋದನ್ನು ಇದು ಹೇಳ್ತಿದೆ. ಈಗ ನೋಡಿ, ಮಾರ್ಕೆಟ್ ತುಂಬ ಡೌನಲ್ಲಿದೆ. ಎಷ್ಟೋ ಜನ ಏನು ಮಾಡ್ತಾರೆ, ಎಸ್ ಐ ಪಿ ಸ್ಕಿಪ್ ಮಾಡಿಕೊಂಡು ಏ ನಾನು ಈಗ ಹೂಡಿಕೆ ಮಾಡಲ್ಲಪ್ಪ, ಮಾರ್ಕೆಟ್ ಮೇಲೆ ಹೋದಾಗ ಹೂಡಿಕೆ ಮಾಡ್ತೀನಿ ಅಂತ ಹೇಳ್ತಾರೆ.
ಎಸ್ ಹ್ಞೂ ರಾಂಗ್ ಅದು.
ಏನಾಗುತ್ತೆ, ಮಾರ್ಕೆಟ್ ಮೇಲೆ ಹೋದಾಗ ಹೂಡಿಕೆ ಮಾಡಿದಾಗ ಜಾಸ್ತಿ ಪ್ರೈಸ್ನಲ್ಲಿ ಮ್ಯೂಚುವಲ್ ಫಂಡ್ ಯೂನಿಟ್ಸನ್ನು ನೀವು ಬೈ ಮಾಡ್ತೀರಿ.
ಹ್ಞೂ ಓಕೆ
ಮಾರ್ಕೆಟ್ ಬಿದ್ದಾಗ ನಾವು ಖರೀದಿ ಮಾಡಿದಾಗ ಕಡಿಮೆ ಬೆಲೆಗೆ ಮ್ಯೂಚುವಲ್ ಫಂಡ್ ಯೂನಿಟ್ಗಳು ಸಿಗ್ತವೆ. ಅಂದರೆ ಸಿಂಪಲ್ಲು, ನೂರು ರೂಪಾಯಿ ಇದ್ದಾಗ ಟೊಮೆಟೊ ತೊಗೊಂಡ್ರೆ ಒಂದು ಕೆ ಜಿಗೆ ನೂರು ರೂಪಾಯಿ ಕೊಡಬೇಕಾಗತ್ತೆ.
ಹ್ಞೂ
ಹತ್ತು ರೂಪಾಯಿ ಇದ್ದಾಗ ಹತ್ತು ಕೆ ಜಿ ಸಿಗುತ್ತೆ.
ಓಕೆ
ಈ ಲೆಕ್ಕಾಚಾರ ಇನ್ವೆಸ್ಟ್ಮೆಂಟಲ್ಲೂ ಅನ್ವಯ ಆಗುತ್ತೆ. ಅದನ್ನು ತಿಳ್ಕೊಂಡು ಇನ್ವೆಸ್ಟ್ಮೆಂಟಲ್ಲಿ ಎಷ್ಟೋ ಸತಿ ಏನಾಗುತ್ತೆ, ನಮ್ಮ ಬುದ್ಧಿವಂತಿಕೆಗಿಂತ ಡಿಸಿಪ್ಲಿನ್ ಬಹಳ ಮುಖ್ಯ ಆಗಿಬಿಡುತ್ತೆ.
ಹೌದು.
ಹಾಗಾಗಿ ಈ ಡಿಸಿಪ್ಲಿನ್ಡ್ ಅಪ್ರೋಚಲ್ಲಿ ಹೋದರೆ ಒಂದು ಕೋಟಿ ಗಳಿಸೋದು ಕಷ್ಟ ಅಲ್ಲ.
ಓಕೆ
ಆದರೆ ಕೆಲವು ಬೇಸಿಕ್ personal finance ಪ್ಲ್ಯಾನಿಂಗ್ಗಳನ್ನು ಮಾಡ್ಕೋಬೇಕಾಗತ್ತೆ. ಅದೇನು ಅಂತ ಮುಂದಿನ ಹಂತಗಳಲ್ಲಿ ನಾವು ಚರ್ಚೆ ಮಾಡೋಣ ಅಭಿಷೇಕ್.
ಆ್ಯಕ್ಚುಲಿ ಜನ ಮಾರ್ಕೆಟ್ ಬಿದ್ದಾಗ ಹೂಡಿಕೆ ಮಾಡೋದಕ್ಕೆ ಭಯ ಪಡಬಾರ್ದು. ಯಾಕೆ ಅಂದರೆ ಈಗ ನೀವು ಚಿನ್ನ ಹುಡುಕಿದ್ರೆ ಚಿನ್ನ ಹತ್ತು ಸಾವಿರಕ್ಕೆ ಸಿಗ್ತಾ ಇದ್ದಿದ್ದು ಐದು ಸಾವಿರಕ್ಕೆ ಸಿಕ್ಕರೆ ಯಾಕೆ ತಗೊಳ್ಳಲ್ಲ? ಸೊ ಒಳ್ಳೆ ಕಂಪ್ನಿ ಹುಡ್ಕೋದು ನೀವು ಚಿನ್ನ ಹುಡುಕ್ದಂಗೆ. ಸೊ ನೀಡ್ not worry, ಚಿನ್ನದ ವ್ಯಾಲ್ಯೂ ಹಾಗೆ ಇರುತ್ತೆ. ಸೊ ಸರ್, ಈಗ ಈ ಕೋಟಿ ಹಾದಿಗೆ ಹೊರಡೋದಕ್ಕೆ ಮುಂಚೆ ನಾವು ಮಾಡ್ಕೊಳ್ಬೇಕಾಗಿರೋ ತಯಾರಿ ಬಗ್ಗೆ ನೀವು ಹೇಳಿದ್ರಿ. Because ಆ ಕನ್ಸಿಸ್ಟೆಂಟ್ ಮೂವತ್ತ್ಮೂರು ವರ್ಷ ಡೆಡಿಕೇಟ್ ಮಾಡಬೇಕು ಅಂತಂದರೆ ಮೂವತ್ತ್ಮೂರು ವರ್ಷಗಳಲ್ಲಾಗೋ ಜನರೇಷನಲ್ ಶಿಫ್ಟು, ಬೇರೆ ಬೇರೆ ಜವಾಬ್ದಾರಿಗಳು, ಖರ್ಚುಗಳು, ಇದು ಯಾವುದಕ್ಕೂ ಸಮಸ್ಯೆ ಆಗದಾಗೆ ಹೂಡಿಕೆಯನ್ನು ಮುಂದುವರಿಯೋ ರೀತಿ ನಾವು ಪ್ಲಾನ್ ಮಾಡ್ಕೊಳ್ಬೇಕು. ಸೊ ಪಾಸಿಬಲ್ ಅಂತ ನೋಡೋದಾದ್ರೆ, ಪ್ರಿಸ್ಯೂಮ್ ಮಾಡ್ಕೊಳ್ಳೋದಾದ್ರೆ ಯಾವ್ಯಾವ ಸವಾಲುಗಳಿರ್ತವೆ, ಹೇಗೆ ತಯಾರಿ ಮಾಡ್ಕೋಬೇಕು?
ಮೊದಲನೇದಾಗಿ ಅಭಿಷೇಕ್, ಯಾವುದೇ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಶುರು ಮಾಡೋಕ್ಕೆ ಮುಂಚೆ ಬೇಸಿಕ್ financial planning ಅಂತ ನಾವೇನು ಚರ್ಚೆ ಮಾಡ್ತಿದ್ವಿ, ಅದರಲ್ಲಿ ಮೊದಲನೇ ಸ್ಟೆಪ್ಪು ಎಮರ್ಜೆನ್ಸಿ ಫಂಡ್.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಈಗ ನಾವು ಹೂಡಿಕೆ ಮಾಡ್ತಾ ಇರ್ತೀವಿ, ಪ್ರತಿ ತಿಂಗಳು ನಾನು ಹತ್ತತ್ತು ಸಾವಿರ ರೂಪಾಯಿ ಹಾಕ್ಕೊಂಡು ಹೋಗಬೇಕು, ಯಾವುದೇ ಅಡೆತಡೆ ಆಗಬಾರ್ದು ಅಂತ ಹೇಳಿದ್ರೆ ನಾವು ಬೇಸಿಕಲಿ ಎಮರ್ಜೆನ್ಸಿ ಫಂಡ್ ಅಂದರೆ ತುರ್ತು ನಿಧಿಯನ್ನು ಸ್ಥಾಪಿಸ್ಕೋಬೇಕು.
ಓಕೆ
ಈಗೇನಾಗುತ್ತೆ, ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ಬರ್ಬೋದು, ಉದ್ಯೋಗ ನಷ್ಟ ಆಗ್ಬೋದು, ಅಂದರೆ ಕೆಲಸ ಕಳ್ಕೊಬೋದು.
ಹ್ಞೂ ಹ್ಞೂ ಓಕೆ
ಇಂಥ ಸಂದರ್ಭದಲ್ಲಿ ನಾವು ಇನ್ವೆಸ್ಟ್ಮೆಂಟ್ಸನ್ನು ಸ್ಟಾಪ್ ಮಾಡಿದಾಗ ಏನಾಗುತ್ತೆ, ಮನಿ ಗ್ರೋತ್ ಸ್ಟಾಪ್ ಆಗಿಬಿಡುತ್ತೆ.
ಓಕೆ
ಸೊ ಅದು ಸ್ಟಾಪ್ ಆಗದಂಗೆ ನಾವು ಸ್ಥಿರವಾಗಿ ಹೂಡಿಕೆ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ತಿಂಗಳ ಖರ್ಚಿನ ಆರು ಪಟ್ಟು, ಅಂದರೆ ನಮ್ಮ ತಿಂಗಳ ಖರ್ಚು ಇಪ್ಪತ್ತು ಸಾವಿರ ಅಂತ ಹೇಳಿದ್ರೆ ನಮ್ಮ ಆರು ತಿಂಗಳ ಖರ್ಚಿನ ಮೊತ್ತವನ್ನು ಎಮರ್ಜೆನ್ಸಿ ಫಂಡ್ ಅಲ್ಲಿ ಇಟ್ಕೋಬೇಕು. ಎಮರ್ಜೆನ್ಸಿ ಫಂಡ್ ಅಂದರೆ ಎಲ್ಲಿ ಹೂಡಿಕೆ ಮಾಡಬೇಕು ಅಂತ ಹೇಳಿದ್ರೆ, ನಾವು ಈ ಸ್ವೀಪ್ ಇನ್ ಎಫ್ ಡಿ ಅಂತೇಳಿ ಆಪ್ಷನ್ ಇರುತ್ತೆ. ಅಂದರೆ ಫಿಕ್ಸೆಡ್ ಡೆಪಾಸಿಟ್ ಮಾಡ್ಬೋದು, ನಿಮಗೆ ಬೇಕಾದಾಗ ದುಡ್ಡು ತೊಗೋಬೋದು, ಆ ಥರದ ಆಪ್ಷನ್ ಇದೆ.
ಓಕೆ
ನೀವು ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲಿ ಇಟ್ಕೋಬೋದು, ಲಿಕ್ವಿಡ್ ಮ್ಯೂಚುವಲ್ ಫಂಡಲ್ಲಿ ಇಟ್ಕೋಬೋದು. ಈ ರೀತಿ ಆಪ್ಷನ್ಗಳಲ್ಲಿ ಅಂದರೆ ನಿಮಗೆ ಬೇಕಪ್ಪ, ಸಡನ್ನಾಗಿ ನಂಗೆ ಈ ದುಡ್ಡು ಬೇಕು, ಅಚಾತುರ್ಯ ಆಯಿತು ಮನೇಲೇನೋ, ಸಡನ್ ಖರ್ಚು ಬಂತು, ಮನೇಲಿ ಯಾರಿಗೂ ಅನಾರೋಗ್ಯ ಆಯಿತು, ಮೇಲಿನ ಖರ್ಚುಗಳು ಬಂದವು, ಇದೆಲ್ಲವನ್ನು ನಿಭಾಯಿಸಲಿಕ್ಕೆ ನಮ್ಮ ಹತ್ರ ಆರು ತಿಂಗಳ ಖರ್ಚೇನಿದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ನಾನು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಒಂದೂವರೆ ಲಕ್ಷ ರೂಪಾಯಿ ಎಮರ್ಜೆನ್ಸಿ ಫಂಡನ್ನು ನಾನು ನನ್ನ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲೋ ಅಥವಾ ಸ್ವೀಪ್ ಇನ್ ಎಫ್ ಡಿಯಲ್ಲೋ ಅಥವಾ ಲಿಕ್ವಿಡ್ ಮ್ಯೂಚುವಲ್ ಫಂಡಲ್ಲೋ ಇಟ್ಕೋಬೇಕು.
ಓಕೆ ಓಕೆ
ಈಗ ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ನಮ್ಮ ಇನ್ವೆಸ್ಟ್ಮೆಂಟ್ಸ್ ಹ್ಯಾಂಪರ್ ಆಗಲ್ಲ. ಎಷ್ಟೊಂದು ಜನ ಏನು ತಪ್ಪು ಮಾಡ್ತಾರೆ, ಕಷ್ಟ ಬಂದಾಗ ಹೋಗ್ಬಿಟ್ಟು ಇನ್ವೆಸ್ಟ್ಮೆಂಟ್ಸನ್ನು ಲಿಕ್ವಿಡೇಷನ್ ಮಾಡ್ಕೋತಾರೆ, ಅಂದರೆ ಅದನ್ನು ತಗೊಂಬಿಡ್ತಾರೆ ವಾಪಸ್ಸು.
ಹ್ಞೂ ಹ್ಞೂ ಓಕೆ
ಆವಾಗ ಮನಿ ಗ್ರೋತ್ ಆಗೋದಿಲ್ಲ.
ಹ್ಞೂ
ಹಾಗಾಗಿ emergency fund is the primary base.
Okay
ಆ ನಂತರದಲ್ಲಿ ಏನು ನೋಡಬೇಕು ಅಂತ ಹೇಳಿದ್ರೆ, ನಾವು ಹೆಲ್ತ್ ಇನ್ಶೂರೆನ್ಸನ್ನು ನಮ್ಮ ಫ್ಯಾಮಿಲಿಗೆ ಕನ್ಸಿಡರ್ ಮಾಡಬೇಕು.
ಓಕೆ
ಯಾಕೆ ಹೆಲ್ತ್ ಇನ್ಶೂರೆನ್ಸನ್ನು ಕನ್ಸಿಡರ್ ಮಾಡಬೇಕು ಅಂತ ಹೇಳಿದ್ರೆ, ದುಡ್ಡು ದುಡ್ಡನ್ನೆಲ್ಲ ಆಸ್ಪತ್ರೆ ಕಟ್ಟೋ ಬದಲು ಈಗ ಯಾರಿಗೋ ಒಬ್ರಿಗೆ ಅನಾರೋಗ್ಯ ಆದರೆ ಅಭಿಷೇಕ್, ಐದರಿಂದ ಹತ್ತು ಲಕ್ಷ ರೂಪಾಯಿ ಸುಮ್ಮನೆ ಖರ್ಚಾಗ್ಬಿಡುತ್ತೆ.
ಓಕೆ
ನಿನ್ನೆ ನಾನೊಂದು ಫೇಸ್ಬುಕ್ ಪೋಸ್ಟ್ ಓದ್ತಿದ್ದೆ, ಯಾರಿಗೋ ಅಪಘಾತ ಆಗಿದೆ, ಅವರನ್ನು ಕರ್ಕೊಂಡೋಗಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅವರು ಬದುಕುಳಿಯೋ ಸಾಧ್ಯತೆ ಕಡಿಮೆ, ಆದರೆ ಇನ್ನೂ ಜೀವ ಇದೆ. ಆ ಸಂದರ್ಭದಲ್ಲಿ ಕುಟುಂಬದವರಿಗೆ ಅವರು ಕೇಳಿದ್ದಾರೆ, ನಾವು ಬದುಕಿಸುವಂಥ ಅಥವಾ ನಾವು ಇವ್ರನ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಅಂತ ಹೇಳಿ.
ಓಕೆ
ಕುಟುಂಬಸ್ಥರು ಹೇಳಿದ್ದಾರೆ ಓಕೆ ಅಂತ ಹೇಳಿ. ಆಗ ಅವರು ರಾತ್ರಿ ಇಡೀ ಪ್ರಯತ್ನ ಮಾಡಿದ್ದಾರೆ, ಸುಮಾರು ಬೆಳಗ್ಗೆ ಹೊತ್ತಿಗೆ ಅವರಿಗೆ ಜೀವ ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ರಾತ್ರಿಯಿಂದ ಬೆಳಗ್ಗೆಗೆ ಆಸ್ಪತ್ರೆ ಎಷ್ಟು ಚಾರ್ಜ್ ಮಾಡಿರ್ಬೋದು ಗೊತ್ತಾ ಅಭಿಷೇಕ್? ಐದು ಲಕ್ಷ ರೂಪಾಯಿನೇ ಚಾರ್ಜ್ ಮಾಡಿದ್ದಾರೆ. ಅಂದರೆ ಉಳಿಸೋ ಪ್ರಯತ್ನದಲ್ಲಿ ಐದು ಲಕ್ಷ ಖರ್ಚಾಗಿದೆ.
ಹ್ಞೂ ಓಕೆ
ಇನ್ನು ಅನಾರೋಗ್ಯ ಆದರೆ ಎಷ್ಟು ಕಷ್ಟ ಆಗುತ್ತೆ ಯೋಚನೆ ಮಾಡಿ. ಈಗ ನೋಡಿ, ಅವರಿಲ್ಲ, ಅವ್ರ ಕುಟುಂಬದವರು ಅದನ್ನು ಭರಿಸ್ಬೇಕು.
ಹ್ಞೂ ಹ್ಞೂ
ಹಾಗಾಗಿ ನಿಮ್ಮ ಅನಿವಾರ್ಯ ಸಂದರ್ಭಗಳಿಗೆ, ಆರೋಗ್ಯ ಅನ್ನೋದು ಯಾರಿಗೆ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೈ ಕೊಡ್ಬೋದು.
ಹೌದು.
ಅದಕ್ಕೆ ದುಡ್ದಿದ್ದ ದುಡ್ಡನ್ನು ತಗೊಂಡೋಗಿ ಆಸ್ಪತ್ರೆಗೆ ಹಾಕೋ ಬದಲು ಒಂದು ಹೆಲ್ತ್ ಇನ್ಶೂರೆನ್ಸನ್ನು ದಯವಿಟ್ಟು ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲಪ್ಪ ನನಗೆ ದುಡ್ಡಿಲ್ಲ, ನಾನು ಹೆಲ್ತ್ ಇನ್ಶೂರೆನ್ಸ್ ಹೆಂಗೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ, ಸರ್ಕಾರದ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದೆ, ಅದನ್ನಾದರೂ ಮಾಡಿಸ್ಕೊಳ್ಳಿ.
ಓಕೆ
ಐದು ಲಕ್ಷದ ತನಕ ಕವರೇಜ್ ಸಿಗುತ್ತೆ ಬೇರೆ ಬೇರೆ ಹಾಸ್ ಆಸ್ಪತ್ರೆಗಳಲ್ಲಿ. ದಯವಿಟ್ಟು ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ. ಈಗ ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇಪ್ಪತ್ತೈದು ವರ್ಷದ ಒಬ್ಬ ವ್ಯಕ್ತಿ ಒಂದು ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸ್ಕೋಬೇಕು, ಒಂದು ಐದು ಲಕ್ಷ ರೂಪಾಯಿ ಕವರೇಜ್ ಇರೋ ಹೆಲ್ತ್ ಇನ್ಶೂರೆನ್ಸನ್ನು ಮಾಡಿಸ್ಕೋಬೇಕು ಅಂದರೆ ಎಂಟು ಎಂಟೂವರೆ ಸಾವಿರ ರೂಪಾಯಿಗೆ ಅದು ಸಿಗುತ್ತೆ.
ಹ್ಞೂ ಹ್ಞೂ
ಒಳ್ಳೆ ಕಂಪ್ನಿ ಇನ್ಶೂರೆನ್ಸೇ, ಎಲ್ಲ ಕವರೇಜ್ಗಳನ್ನು ಒಳಗೊಂಡು.
ಓಕೆ
ಸೊ ವರ್ಷಕ್ಕೆ ಎಂಟು ಸಾವಿರ ರೂಪಾಯಿ ಅಂದರೆ ತಿಂಗಳಿಗೆ ಏಳ್ನೂರಿಂದ ಎಂಟುನೂರು ರೂಪಾಯಿ. ಏಳ್ನೂರಿಂದ ಎಂಟುನೂರು ರೂಪಾಯಿಗೆ ನಮಗೆ ಲಕ್ಷಾಂತರ ರೂಪಾಯಿ ಉಳಿಯುತ್ತೆ ಅನ್ನುವಾಗ ನಾವು ಯಾಕೆ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೋಬಾರ್ದು ಅನ್ನೋ ಆಲೋಚನೆ ಪ್ರತಿಯೊಬ್ಬರಿಗೂ ಬರಬೇಕು.
Okay ಹ್ಞೂ
Health insurance is base. ಈಗ ನೋಡಿ, ಯಾವುದೇ ಹೂಡಿಕೆ ಮಾಡ್ಬೇಕಾರೆ ನಿಮ್ಮ ಹತ್ರ ಹೆಲ್ತ್ ಇನ್ಶೂರೆನ್ಸ್ ಇಲ್ವಾ, ನೀವು ದುಡ್ದಿದ್ದ ದುಡ್ಡನ್ನು ಉಳಿಸಿದ ದುಡ್ಡನ್ನು ತಗೊಂಡೋಗಿ ಆಸ್ಪತ್ರೆಗೆ ಕಟ್ತೀರಿ.
ಹ್ಞೂ
ನಿಮ್ಮ ಹತ್ರ ಎಮರ್ಜೆನ್ಸಿ ಫಂಡ್ ಇಲ್ವಾ, ನೀವೇನು ಮಾಡ್ತೀರಿ, ಫಂಡ್ಸನ್ನು ವಿಡ್ರಾ ಮಾಡ್ಕೋತೀರಿ. ಈ ರೀತಿಯ ಸಮಸ್ಯೆಗಳಾಗಬಾರ್ದು ಅಂತ ಹೇಳಿದ್ರೆ ಎಮರ್ಜೆನ್ಸಿ ಫಂಡು, ಹೆಲ್ತ್ ಇನ್ಶೂರೆನ್ಸ್ ಬೇಕೇ ಬೇಕು.
ಓಕೆ, ಆ್ಯಕ್ಚುಲಿ ನನಗೆ ಪರಿಚಯ ಒಬ್ಬರು ಡ್ರೈವರ್ಗೆ ತುಂಬ ನಾನ್ ವೆಜ್ ತಿನ್ನೋರು, ಅವ್ರಿಗೇನೋ ಕಿಡ್ನಿದು ಪ್ರಾಬ್ಲಮ್ ಆಗಿ ಅಡ್ಮಿಟ್ ಆಗುವಾಗ ಡಾಕ್ಟರ್ ಹೇಳಿದ್ರಂತೆ, ನೀವು ನಾನ್ ವೆಜ್ಜೇ ಬೇಕು ಅಂದರೆ ಆಯ್ಕೆ ಮಾಡ್ಕೊಳ್ಬಹುದು, ಬಟ್ ನಿಮ್ಮ ಕಿಡ್ನಿ ಹಾಳಾಗುತ್ತೆ, ಈ ಥರ ಎಲ್ಲ ಸಮಸ್ಯೆ ಆಗುತ್ತೆ ಅಂತ. ಆಗ ಅವರಿಗೆ ಕುಟುಂಬಸ್ಥರೆಲ್ಲ ಕಷ್ಟಪಡ್ತಾರೆ ಅನ್ನೋದು ನೆನಪಾಗಿ ಅವ್ರು ನಾನ್ ವೆಜ್ ಬಿಟ್ಟಿದ್ದಾರೆ. ಈಗ ಅವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಸೊ ಆ ಥರದ ಸನ್ನಿವೇಶಗಳು ಬಂದಾಗಲೇ ಜನರಿಗೆ ಗೊತ್ತಾಗೋದು ಅಂತ. ಮೇ ಬಿ ಹೆಲ್ತ್ ಇನ್ಶೂರೆನ್ಸು ಯಾವತ್ತೋ ಒಂದಿನ ಅದು ಕಾಪಾಡ್ದಾಗಲೇ ಅದ್ರ ರುಚಿ ನೋಡಿದವ್ರಿಗೆ ಗೊತ್ತಾಗೋದು, ಇಲ್ಲಾಂದರೆ ಆ ಸಮಸ್ಯೆ ಆಗೋವರೆಗೂ ಜನ ಪಾಠ ಕಲಿಯೋದಿಲ್ಲ. ಹಂಗೆ ನೀವು ಕಾಯ್ಬೇಡಿ, ದಯಮಾಡಿ ಪ್ಲ್ಯಾನ್ ಮಾಡ್ಕೊಳ್ಳಿ.
ಈವನ್ ಬರೀ ನಾನ್ ವೆಜ್ ಅಂತಲೇ ಅಲ್ಲ ಅಭಿಷೇಕ್, ಯಾವುದೇ ಆಹಾರನ ನಾವು ಆರೋಗ್ಯಕ್ಕೆ ಪೂರಕ ಅಲ್ವ.
ಎಸ್ ಎಸ್ ಸರ್. ಹ್ಞೂ
ಈಗ ನಾವು ತಗೋಬೋದು ಮೈದಾ, ಪ್ಯೂರ್ ವೆಜ್ಜು, ಬಟ್ ದೇಹನ ಬೇಗ ಹಾಳು ಮಾಡುತ್ತೆ.
ಹ್ಞೂ ಹ್ಞೂ
ಅತಿಯಾದ ಆಯಿಲ್ ಬಳಕೆ ಅದು ದೇಹನ ಬೇಗ ಹಾಳು ಮಾಡುತ್ತೆ.
ಎಸ್
ಬೇಕ್ರಿ ತಿಂಡಿ ಬೇಗ ದೇಹ ಹಾಳು ಮಾಡುತ್ತೆ.
ಹ್ಞೂ ಎಸ್ ಎಸ್
ಸೊ ಹಾಗಾಗಿ ಒಂದು ಹೆಲ್ತ್ ಕೇರು, ಅದನ್ನು ಮೀರಿದ ಒಂದು ಸುರಕ್ಷತೆ ಹೆಲ್ತ್ ಇನ್ಶೂರೆನ್ಸು ಬೇಕಾಗೇ ಆಗತ್ತೆ.
ಹ್ಞೂ ಎಸ್ ಸರ್.
ಮತ್ತು ಈಗ ಏನಾಗುತ್ತೆ, ಕುಟುಂಬಕ್ಕೆ ಒಬ್ಬ ವ್ಯಕ್ತಿ ಆಧಾರವಾಗಿ ದುಡಿತಿರ್ತಾನೆ ಅಭಿಷೇಕ್.
ಹ್ಞೂ ಹ್ಞೂ ಹ್ಞೂ
ಈಗ ಎಷ್ಟೋ ಮನೆಗಳಲ್ಲಿ ಏನಂತ ಹೇಳಿದ್ರೆ ಗಂಡ ದುಡಿತಿರ್ತಾರೆ, ಇಲ್ಲ ಹೆಂಡತಿ ದುಡಿತಿರ್ತಾರೆ, ಇಬ್ಬರೊಳಗೊಬ್ಬರು ಒಂದು ಕೆಲಸದಲ್ಲಿರ್ತಾರೆ.
ಓಕೆ
ಕೆಲವು ಸಂದರ್ಭಗಳಲ್ಲಿ ಗಂಡ ಹೆಂಡತಿ ಇಬ್ಬರು ದುಡಿತಿರ್ತಾರೆ.
ಓಕೆ
ಈಗ ಪ್ರತಿನಿತ್ಯ ಆಫೀಸಿಗೆ ಟ್ರಾವೆಲ್ ಮಾಡಬೇಕು, ಟೂ ವೀಲರ್ನಲ್ಲಿ ಅಥವಾ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು, ಅಥವಾ ಕಾರಲ್ಲೇ ಟ್ರಾವೆಲ್ ಮಾಡಬೇಕು. ಈ ರೀತಿಯ ಬೇರೆ ಬೇರೆ ಸಂದರ್ಭಗಳಿರ್ತವೆ. ಅಥವಾ ಎಷ್ಟೋ ಸತಿ ಆಫೀಸ್ ಕೆಲಸಗಳ ಮೇಲೆ ಹೊರ ರಾಜ್ಯಗಳಿಗೆ ಹೋಗಬೇಕಾದಂಥ ಸಂದರ್ಭ ಬರುತ್ತೆ, ಬೇರೆ ಜಿಲ್ಲೆಗಳಿಗೆ ಟ್ರಾವೆಲ್ ಮಾಡಬೇಕಾದಂಥ ಸಂದರ್ಭ ಬರುತ್ತೆ. ಇದೆಲ್ಲವನ್ನು ಮೀರಿ ಅನಾರೋಗ್ಯ ಆದರೆ, ಆತನ ಜೀವಕ್ಕೆ ಹಾನಿ ಆದರೆ, ಈಗ ನೋಡಿ ಟ್ರಾವೆಲ್ ಮಾಡ್ಬೇಕಾದ್ರೆ ಅಪಘಾತ ಆಗ್ಬೋದು, ಈ ರೀತಿಯ ಚಾಲೆಂಜಸ್ ಬರ್ಬೋದು.
ಹ್ಞೂ
ಅಥವಾ ಈಗ ನೋಡಿ ಎಷ್ಟೋ ಕೇಸ್ಗಳನ್ನು ನಾವು ನೋಡ್ತಿರೀವಿ, ಕೂತಿದ್ರು ಅಥವಾ ಮಲಗಿದ್ರು ಅಲ್ಲೇ ಹಾರ್ಟ್ ಅಟ್ಯಾಕ್ ಆಯಿತು.
ಹ್ಞೂ ಸರ್ ಹೌದು.
ಹಿಂಗಾದಾಗ ಏನಾಗುತ್ತೆ, ಆ ಇಡೀ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟು ಬಿಡುತ್ತೆ.
ಎಸ್ ಸರ್.
ನೋಡಿ, ಯಾವುದೇ ಒಬ್ಬ ಮನೆಯ ಯಜಮಾನ ಅಥವಾ ಯಜಮಾನಿ ಜೀವಹಾನಿ ಆದರೆ ಅವ್ರ ಜೀವಕ್ಕೆ, ಕುಟುಂಬಕ್ಕೆ ಎರಡು ರೀತಿಯಲ್ಲಿ ನಷ್ಟ ಆಗುತ್ತೆ.
ಹ್ಞೂ
ಒಂದು ಭಾವನಾತ್ಮಕ ನಷ್ಟ, ಅದನ್ನು ಯಾರೂ ತುಂಬಕ್ಕೆ ಸಾಧ್ಯ ಇಲ್ಲ, ನಮ್ಮವ್ರು ಇಲ್ವಲ್ಲ ಅನ್ನೋದಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ.
ಓಕೆ ಓಕೆ
ಇನ್ನೊಂದು ನಷ್ಟ ಆಗುತ್ತೆ, ಅದೇನಪ್ಪ ಅಂತ ಹೇಳಿದ್ರೆ ಅದು ಆರ್ಥಿಕ ನಷ್ಟ.
ಓಕೆ
ಈಗ ಪ್ರತಿ ತಿಂಗಳು ಐವತ್ತು ಸಾವಿರ ರೂಪಾಯೋ ಮೂವತ್ತು ಸಾವಿರ ರೂಪಾಯೋ ಒಂದು ಲಕ್ಷ ರೂಪಾಯೋ ಮನೆಯ ಯಜಮಾನನೋ ಅಥವಾ ಯಜಮಾನಿಯೋ ತಂದು ಮನೆಗೆ ಆಧಾರವಾಗಿ ನಿಂತಿರ್ತಾರೆ.
ಹ್ಞೂ ಹ್ಞೂ ಓಕೆ
ಅವರು ಇಲ್ಲ ಅನ್ನೋ ಸಂದರ್ಭ ಬಂದಾಗ ಆ ಕುಟುಂಬದ ಪರಿಸ್ಥಿತಿ ಏನು, ಆ ಕುಟುಂಬದ ಮಕ್ಕಳ ವಿದ್ಯಾಭ್ಯಾಸದ ಗತಿ ಏನು, ಅವರ ಭವಿಷ್ಯದ ಪರಿಸ್ಥಿತಿ ಏನು, ಅವರ ಪತಿಯ ಅಥವಾ ಪತ್ನಿಯ ಸಂದರ್ಭ ಏನು, ಸಾಲ ಮಾಡಿದರೆ ಅದನ್ನು ತೀರ್ಸೋರು ಯಾರು, ಇಂಥ ಸಾಕಷ್ಟು ಪ್ರಶ್ನೆಗಳು ಬರುತ್ತೆ. ಅದಕ್ಕೆ ಉತ್ತರನೇ term insurance.
Okay
Term insurance ಒಂದು ಲೈಫ್ ಇನ್ಶೂರೆನ್ಸ್ ಪ್ರಾಡಕ್ಟು.
ಹ್ಞೂ
ಅದೇನಂತ ಹೇಳಿದ್ರೆ, ವ್ಯಕ್ತಿ ಅಕಾಲಿಕ ಆಕಸ್ಮಿಕ ಯಾವುದೇ ರೀತಿಯಲ್ಲಿ ಸಾವನ್ನಪ್ಪಿದಾಗ ಆ ಕುಟುಂಬಕ್ಕೆ ಅವ್ರು ಎಷ್ಟು ಇನ್ಶೂರೆನ್ಸ್ ಕವರೇಜ್ ತೊಗೊಂಡಿರ್ತಾರೋ, ಮೂವತ್ತು ಲಕ್ಷನೋ, ಇಪ್ಪತ್ತು ಲಕ್ಷನೋ, ಐವತ್ತು ಲಕ್ಷನೋ, ಒಂದು ಕೋಟಿನೋ, ಆ ಮೊತ್ತದ ಹಣವನ್ನು ಆ ಕುಟುಂಬಕ್ಕೆ ಅವರ ಅನುಪಸ್ಥಿತಿಯಲ್ಲಿ ಆರ್ಥಿಕ ಪರಿಹಾರವಾಗಿ ಕೊಡ್ತಾರೆ.
ಓಕೆ
ಸೊ ಹಾಗಾಗಿ ಪ್ರತಿಯೊಬ್ಬರು ಒಂದು ಟರ್ಮ್ ಇನ್ಶೂರೆನ್ಸನ್ನು ತೆಗೆದುಕೊಳ್ಳೋದು ಬಹಳ ಮುಖ್ಯ, ಯಾವುದೇ ಇನ್ವೆಸ್ಟ್ಮೆಂಟ್ ಜರ್ನಿಯನ್ನು ಶುರು ಮಾಡೋಕ್ಕೆ ಮುಂಚೆ.
ಓಕೆ ಓಕೆ
ಒಂದು ಇಪ್ಪತ್ತೈದು ವರ್ಷದ ಹುಡುಗಂಗೆ ಒಂದು ಆರುನೂರಿಂದ ಏಳ್ನೂರು ರೂಪಾಯಿ ಕೊಟ್ಟರೆ ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ಇರೋ ಕವರೇಜ್ ಇರುವಂಥ ಟರ್ಮ್ ಇನ್ಶೂರೆನ್ಸ್ ಸಿಗುತ್ತೆ.
ಹ್ಞೂ ಹ್ಞೂ
ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ಪ್ರತಿ ಇನ್ಶೂರೆನ್ಸ್ ಕಂಪ್ನಿಗಳು ಇದನ್ನು ಕೊಡ್ತವೆ.
ಹ್ಞೂ ಹ್ಞೂ
ಆದರೆ ಒಳ್ಳೆ ಕವರೇಜ್ ಇರುವಂಥದ್ದು, ಲಿಮಿಟ್ಸ್ ಇಲ್ಲದೆ ಇರುವಂಥದ್ದು ಮತ್ತು ಕ್ಲೇಮ್ ರೇಷಿಯೋ ಚೆನ್ನಾಗಿರುವಂಥ ಕಂಪ್ನಿಯನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.
Okay
So emergency fund, health insurance, term insurance, most crucial things.
okay Okay
ಈ ಮೂರನ್ನ ಮಾಡ್ಕೊಳ್ಳೋದು ಬಹಳ ಬಹಳ ಮುಖ್ಯ.
ಓಕೆ
ಇದಾದ ಮೇಲೆ ಉಳಿತಾಯದ ಜರ್ನಿ.
ಫೈನ್ ಫೈನ್ ಸೊ ಈ ಈ ಚೆಕ್ ಲಿಸ್ಟ್ನಲ್ಲಿ ನೆಕ್ಸ್ಟ್ ಬರೋದು ಯಾವುದು ಸರ್?
ಈಗ ಬೇಸಿಕ್ ಸೇಫ್ಟಿ, ಈಗ ಏನಂದರೆ ರಿಸ್ಕ್ ಮ್ಯಾನೇಜ್ಮೆಂಟ್, ಜೀವನದಲ್ಲಿ ಅನಿರೀಕ್ಷಿತ ಸಂದರ್ಭಗಳನ್ನು ಮ್ಯಾನೇಜ್ ಮಾಡಲಿಕ್ಕೆ emergency fund, health insurance, term insurance ಆಯಿತು.
ಹ್ಞೂ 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 ಓಕೆ
ಈಗ ಮಾಡಬೇಕಾಗಿರೋದು ಏನು, ಇದೆಲ್ಲ ಮಾಡಿದ ಮೇಲೆ ಮಾಡಬೇಕಾಗಿರೋದು ಉಳಿತಾಯ.
ಓಕೆ
ಎಷ್ಟೋ ಜನ ಉಳಿತಾಯ ಅಂದರೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬಂದ ಆದಾಯದಲ್ಲಿ ಎಲ್ಲ ಖರ್ಚು ಮಾಡಿ ಆಮೇಲೆ ಉಳಿದಿದ್ದು ಉಳಿತಾಯ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ತಾರೆ ಅಭಿಷೇಕ್.
ಓಕೆ
ಅದು ಒಂದು ಕಡೆಗಿರಲಿ, ಅದನ್ನು ಒಂದು ಲೆಕ್ಕಕ್ಕೆ ಒಪ್ಕೊಳ್ಳೋಣ. ಕಮ್ಮಿ ಸಂಬಳ ಇದ್ದರೆ ಎಷ್ಟೋ ಜನ ಒಂದು ಲಕ್ಷ ರೂಪಾಯಿ ಸಂಬಳ ತಗೋತಿರ್ತಾರೆ, ಹತ್ತು ಸಾವಿರ ರೂಪಾಯಿ ಮ್ಯೂಚುವಲ್ ಫಂಡಲ್ಲಿ ಹಾಕ್ತಾರೆ.
ಓಕೆ
ಅಂದರೆ ಟೋಟಲ್ ಅವ್ರ ಸೇವಿಂಗ್ಸೇ ಹತ್ತು ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ಇನ್ನು ಉಳಿದಿದ್ದೆಲ್ಲ ಹೊಸ ಹೊಸ ಖರೀದಿ, ಮನೆಗೆ ಹೊಸ ಹೊಸ ಪ್ರಾಡಕ್ಟ್ಗಳನ್ನು ತರುವಂಥದ್ದು, ಆಕ್ಸೆಸರೀಸ್ ಕೊಂಡ್ಕೊಳ್ಳೋವಂಥದ್ದು, ಮೊಬೈಲ್ ಕೊಂಡ್ಕೊಳ್ಳೋವಂಥದ್ದು, ಈ ರೀತಿಯ ಖರ್ಚುಗಳಲ್ಲಿ ಅವರು ಕಳೆದು ಬಿಡ್ತಾರೆ. ನೋಡಿ, ಬರೀ ಉಳಿಸಿದ್ರೆ ಸಾಕಾಗಲ್ಲ, ನಮ್ಮ ಉಳಿತಾಯನ ಜಾಸ್ತಿ ಮಾಡ್ತಾ ಹೋಗಬೇಕು.
ಓಕೆ
ಬೇಸಿಕ್ ಎಷ್ಟು ಉಳಿಸ್ಬೇಕಪ್ಪ ಅಂತ ಹೇಳಿದ್ರೆ, ಗಳಿಸಿದ ಆದಾಯದಲ್ಲಿ ಅಟ್ಲೀಸ್ಟ್ ಟ್ವೆಂಟಿ ಪರ್ಸೆಂಟ್ ಉಳಿಸ್ಲೇಬೇಕು.
ಓಕೆ
ಅವ್ರು ಇಪ್ಪತ್ತು ಸಾವಿರ ಸಂಬಳ ತಗೊಳ್ಳಿ, ಮೂವತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ಳಿ, ನಲ್ವತ್ತು ಸಾವಿರ ರೂಪಾಯಿ ಸಂಬಳ ತಗೊಳ್ಳಿ, ಅವರು ಇಪ್ಪತ್ತು ಪರ್ಸೆಂಟನ್ನಾದರೂ ಉಳಿಸ್ಲಿಕ್ಕೆ ಪ್ರಯತ್ನ ಪಡಲೇಬೇಕು.
ಓಕೆ
ಹಾಗಂದರೆ ಬರೀ ಇಪ್ಪತ್ತು ಪರ್ಸೆಂಟ್ ಸಾಕಾ ಅಂದರೆ ಖಂಡಿತ ಸಾಕಾಗಲ್ಲ. ಈ ಫಾರಿನ್ ಅಪ್ರೋಚಲ್ಲಿ ಇಪ್ಪತ್ತು ಪರ್ಸೆಂಟು ಅನ್ನೋದು ಓಕೆ. ನಮ್ಮ ಇಂಡಿಯನ್ ಕಂಡೀಷನ್ಗೆ ನಾವು ಮೂವತ್ತು ಪರ್ಸೆಂಟು, ಮೂವತ್ತೈದು ಪರ್ಸೆಂಟು, ನಲವತ್ತು ಪರ್ಸೆಂಟು ನಮ್ಮ ಆದಾಯ ಪ್ರತಿ ವರ್ಷ ಜಾಸ್ತಿ ಆಗುತ್ತಾ? ನಾವೇನು ಮಾಡ್ತೀವಿ, ಆದಾಯ ಜಾಸ್ತಿ ಆಗಿದ್ದನ್ನು ನಮ್ಮ ಲೈಫ್ ಸ್ಟೈಲ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಬಳಸ್ಕೋತೀವಿ.
ಓಕೆ
ಅದ್ರ ಬದಲು ನಮ್ಮ ಖರ್ಚುಗಳನ್ನು ಜಾಸ್ತಿ ಮಾಡ್ಕೊಬಿಡ್ತೀವಿ. ಅದ್ರ ಬದಲು ನಾವು ನಮ್ಮ ಲೈಫ್ ಸ್ಟೈಲ್ನಲ್ಲಿ ಸ್ಮಾಲ್ ಚೇಂಜಸನ್ನು ಮಾಡ್ಕೊಳ್ಳೋಣ.
ಓಕೆ
ಅಫ್ಕೋರ್ಸ್ ನಾನು ಬಿ ಎಮ್ ಟಿ ಸಿ ಬಸ್ಸಲ್ಲಿ ಓಡಾಡ್ತಿದ್ರೆ ನೆಕ್ಸ್ಟು ಒಂದು ಟೂ ವೀಲರ್ ತಗೊಳ್ಳೋ ಆಲೋಚನೆ ಮಾಡೋಣ. ಬಟ್ ಬಿ ಎಮ್ ಟಿ ಸಿಯಿಂದ ಡೈರೆಕ್ಟಾಗಿ ಕಾರಿಗೆ ಬರ್ತೀನಿ ಅನ್ನೋ ಆಲೋಚನೆ ಬಂದರೆ ಏನಾಗುತ್ತೆ, savings ಮಾಡಲಿಕ್ಕೆ ಆಗಲ್ಲ.
okay okay
ತಗೊಳ್ಳೋದು ತಪ್ಪು, ಕಾರಲ್ಲಿ ಓಡಾಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿನಲ್ಲಿ ಉಳಿತಾಯ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕು.
ಓಕೆ
ಸೊ ಹಾಗಾಗಿ ನಮ್ಮ ಆದಾಯ ಜಾಸ್ತಿ ಆದಂಗೆ ನಮ್ಮ ಇನ್ವೆಸ್ಟ್ಮೆಂಟ್ಸ್ ಸೇವಿಂಗ್ಸನ್ನು twenty percent, thirty percent, forty percent ಹೀಗೆ ಪ್ರತಿ ವರ್ಷ ಇನ್ಕ್ರೀಸಿಂಗ್ ಅಪ್ರೋಚಲ್ಲಿ ಹೋದಾಗ ಇನ್ವೆಸ್ಟ್ಮೆಂಟ್ ಭಾಳ ಸುಲಭ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಮತ್ತು ಅರ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಜಾಸ್ತಿ ಟೈಮ್ ಕೊಟ್ಟಾಗ ದುಡ್ಡಿಗೆ ಬೆಳೆಯುವಂಥ ಅವಕಾಶ ಸಿಗುತ್ತೆ.
ಓಕೆ
ಇದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಉಳಿತಾಯ ಹೂಡಿಕೆಯನ್ನು ಜಾಸ್ತಿ ಮಾಡೋದು ಬಹಳ ಮುಖ್ಯ ಅಭಿಷೇಕ್.
ಓಕೆ ಇತ್ತೀಚೆಗೆ ಸರ್, ಯಾರೇ ಆದ್ರೂ ಯಾವುದೋ ಒಂದು ವಿಷಯಕ್ಕೆ ಸಾಲ ಮಾಡೇ ಮಾಡ್ತಾರೆ. ಸೊ ಸಾಲ ಇದ್ದರೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದೇನೋ ಅನ್ನೋ ಥರದ ತಪ್ಪು ಕಲ್ಪನೆಯಲ್ಲಿ ಜನ ಇರ್ತಾರೆ. ಲೆವರೇಜಿಂಗ್, ಸಾಲ ತಗೊಂಡು ನೀವು ಆಸ್ತಿ ಮೇಲೆ ಹೂಡಿಕೆ ಮಾಡೋದಾದ್ರೆ ಆ ಆಸ್ತಿ ನಿಮಗೆ ಗಳಿಸ್ಕೊಡ್ತಾ ಹೋಗುತ್ತೆ. ಈ ಲೆವರೇಜಿಂಗ್ ಬಗ್ಗೆ ಎಷ್ಟೋ ಜನ ಯೋಚನೆ ಮಾಡೋದಿಲ್ಲ. ಸೊ ಸಾಲ ಇದ್ದವರು ಹೇಗೆ ಪ್ಲಾನ್ ಮಾಡ್ಕೊಳ್ಬೇಕು? ಸಾಲ ಇದ್ದರೆ that is not a barrier ಅಂತ ಹೇಳೋದಾದ್ರೆ ಹೇಗೆ ಕನ್ವಿನ್ಸ್ ಮಾಡ್ಬೋದು ನಾವು ವ್ಯೂವರ್ಸಿಗೆ?
ಈಗ ನೋಡಿ, ಸಾಲ ಅನ್ನೋದು ಎರಡು ಉದ್ದೇಶಕ್ಕೆ ನಾವು ತಗೋತೀವಿ. ಸಿಂಪಲಾಗಿ ಹೇಳಬೇಕು ಅಂದರೆ, ನಮ್ಮ ಹತ್ರ ಇಲ್ಲದೇ ಇರುವ ದುಡ್ಡು ಅಥವಾ ಮುಂದೆ ನಮಗೆ ಬರುತ್ತೆ ಅನ್ನುವ ದುಡ್ಡೇ ಸಾಲ.
ಓಕೆ
ನಮಗೆ ಬರ್ಬೋದು, ನಾವು ದುಡ್ಡು ಗಳಿಸ್ಕೋತೀವಿ, ಅಥವಾ ನಮ್ಮ ಹತ್ರ ಈಗಿಲ್ಲ ಯಾರ ಹತ್ರನೋ ತಗೋತೀವಿ ಅನ್ನೋದು ಸಾಲ.
ಓಕೆ ಹ್ಞೂ ಓಕೆ
ಏನಾಗುತ್ತೆ, ಸಾಲವನ್ನು ವ್ಯಾಲ್ಯೂ ಕ್ರಿಯೇಷನ್ಗೆ ಅಥವಾ ಸಂಪತ್ತು ನಿರ್ಮಾಣಕ್ಕೆ ಬಳಸ್ಕೊಂಡ್ರೆ ನೀವು ಹೇಳ್ದಂಗೆ ಲೆವರೇಜ್ ಆಗುತ್ತೆ.
ಓಕೆ
ಈಗ ಉದಾಹರಣೆಗೆ, ನಾನಿವತ್ತು ಯಾರ್ದೋ ಟ್ಯಾಕ್ಸಿ ಓಡಿಸ್ತಿದ್ದೀನಪ್ಪ ಅಥವಾ ಯಾರ್ದೋ ಆಟೋ ಓಡಿಸ್ತಿದ್ದೀನಿ.
ಹ್ಞೂ
ನಾನು ನನ್ನದೇ ಒಂದು ಆಟೋ ತೊಗೊಂಡು ಅಥವಾ ನನ್ನದೇ ಒಂದು ಟ್ಯಾಕ್ಸಿ ತೊಗೊಂಡು ಓಡಿಸ್ತೀನಿ. ಈಗೇನೆಂದರೆ, ನಾನು ಯಾರ್ದೋ ಆಟೋ ತೊಗೊಂಡಾಗ ಪ್ರತಿದಿನ ಅವ್ರಿಗೆ ಇಂತಿಷ್ಟು ಅಂತ ನಾನು ಅವ್ರಿಗೆ ಆಟೋ ಓನರ್ಗೆ ಬಾಡಿಗೆ ಕೊಡಬೇಕು. ಅದ್ರ ಮೇಲೆ ನಾನೇನು ಗಳಿಸ್ತೀನಿ ಅದು ನಂದಾಗತ್ತೆ.
ಓಕೆ
ಅಥವಾ ಕ್ಯಾಬ್ ಓಡಿಸ್ತಾ ಇದ್ದರೆ ನಂಗೆ ಕ್ಯಾಬ್ ಓಡಿಸೋದಕ್ಕೆ ಮಾತ್ರ ದುಡ್ಡು ಕೊಡ್ತಾರೆ. ನಾನೇ ಒಂದು ಕ್ಯಾಬ್ನ ಮಾಲೀಕ ಆದರೆ ಅಥವಾ ನಾನೇ ಒಂದು ಆಟೋದ ಮಾಲೀಕ ಆದರೆ ಏನಾಗುತ್ತೆ, ನಾನು ಕಷ್ಟಪಟ್ಟು ಗಳಿಸಿದ್ದೆಲ್ಲವೂ ನನಗಾಗತ್ತೆ. ಕ್ರಮೇಣ ನಾನು ಸಾಲ ಮಾಡಿ ಕಾರೋ ಅಥವಾ ಆಟೋನೋ ತೊಗೊಂಡಿರ್ತೇನಲ್ಲ, ಅದರ ಮಾಲೀಕತ್ವನೂ ನಂದಾಗತ್ತೆ.
ಓಕೆ
ಸೊ ಈ ರೀತಿ ಒಳ್ಳೆಯ ಉದ್ದೇಶಕ್ಕೆ ಜೀವನವನ್ನು ಕಟ್ಕೊಳ್ಳಿಕ್ಕೆ ಸಾಲ ಮಾಡಿದ್ರೆ ತಪ್ಪಲ್ಲ.
ಓಕೆ
ಈಗ ನಾನು ಹೇಳಿದ್ನಲ್ಲ, ಕಮರ್ಷಿಯಲ್ ಒಂದು ಟಾಟಾ ಏಸ್ ತೊಗೊಳಕ್ಕೋ ಅಥವಾ ಅಂದರೆ ನಾನು ಆ ಟೈಪ್ ಗಾಡಿಗಳು, ಅದೇ ಬ್ರ್ಯಾಂಡ್ ಅಂತ ಹೇಳ್ತಿಲ್ಲ, ಆಟೋ ತೊಗೊಳ್ಲಿಕ್ಕೋ ಅಥವಾ ಈ ಕ್ಯಾಬ್ ತೊಗೊಳ್ಲಿಕ್ಕೋ ಈ ರೀತಿ, ಮತ್ತು ಶಿಕ್ಷಣದ ಉದ್ದೇಶಕ್ಕೋ ಮಕ್ಕಳಿಗೆ ಸಾಲ ಮಾಡೋದು ತಪ್ಪಲ್ಲ.
ಹ್ಞೂ ಹ್ಞೂ ಓಕೆ ಎಸ್ ಸರ್. ಹ್ಞೂ ಹ್ಞೂ ಓಕೆ
ಅಂದರೆ ನೀವಲ್ಲಿ ಏನೋ ಒಂದು ಅಸೆಟ್ ಕ್ರಿಯೇಟ್ ಮಾಡ್ತಿದ್ರಿ, ಅಥವಾ ನೀವೊಂದು ಕಮರ್ಷಿಯಲ್ ಪ್ರಾಪರ್ಟಿ ತೊಗೊಳ್ಲಿಕ್ಕೆ, ಅಥವಾ ನಿಮಗೇನೋ ಒಂದು ವ್ಯಾಲ್ಯೂ ಪಿಕ್ ಥರ ನಿಮ್ಮ ಹತ್ರ ಒಳ್ಳೆ ಸೇವಿಂಗ್ಸ್ ಇದೆ, ನೀವೊಂದು ಅಡಿಷ್ನಲ್ ಸ್ವಲ್ಪ ಸಾಲ ಮಾಡಿಕೊಂಡು ನಾನೊಂದು ಫ್ಲ್ಯಾಟ್ ತೊಗೋತೀನಿ, ಅದನ್ನು ಬಾಡಿಗೆ ಕೊಡ್ತೀನಿ ಅನ್ನೋ ಥರದ ಆಲೋಚನೆ ಇದ್ದರೆ ಅದು ವ್ಯಾಲ್ಯೂ ಕ್ರಿಯೇಷನ್ ಆಗುತ್ತೆ.
ಹ್ಞೂ ಓಕೆ
ತುಂಬ ಜನ ಏನು ಮಾಡ್ತಾರೆ, ಅದ್ಧೂರಿಯಾಗಿ ಮದುವೆ ಮಾಡಲಿಕ್ಕೆ ಪರ್ಸ್ನಲ್ ಲೋನ್ ತಗೋತಾರೆ, ಫಾರಿನ್ ಟ್ರಿಪ್ ಹೋಗ್ಲಿಕ್ಕೆ ಪರ್ಸ್ನಲ್ ಲೋನ್ ತಗೋತಾರೆ.
ಓಕೆ
ಸುಮ್ಮನೆ ನನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಇದೆಯಪ್ಪ, ಹೊಸ ಒಂದು ಬ್ರ್ಯಾಂಡೆಡ್ ಶೂ ತೊಗೊಳ್ಳೋಣ ಅನ್ನಿಸ್ತು, ಸ್ವೈಪ್ ಮಾಡ್ತಾರೆ.
ಓಕೆ
ನನ್ನ ಹತ್ರ ಇರೋ ಮೊಬೈಲ್ ಚೆನ್ನಾಗಿಲ್ಲ, ಒಂದು ಕಾಸ್ಟ್ಲಿ ಮೊಬೈಲ್ ತೊಗೊಳ್ಳೋಣ ಅಂತೇಳಿ ಸ್ವೈಪ್ ಮಾಡ್ತಾರೆ ಕ್ರೆಡಿಟ್ ಕಾರ್ಡು.
ಹ್ಞೂ ಹ್ಞೂ ಓಕೆ
ನೋಡಿ, ಕ್ರೆಡಿಟ್ ಕಾರ್ಡಲ್ಲಿ ಸಮಸ್ಯೆ ಏನು ಅಂತ ಹೇಳಿದ್ರೆ, ಸ್ವೈಪ್ ಮಾಡುವಾಗ ನಮ್ಗೆ ಚೆನ್ನಾಗಿ ಅನಿಸುತ್ತೆ ಏನೋ ತಗೊಂಡೆ ಅಂತ.
ಹ್ಞೂ ಹ್ಞೂ
ನಾವು ಆನ್ ಟೈಮಿಗೆ ದುಡ್ಡು ಕಟ್ಟಲಿಲ್ಲ ಅಂತ ಹೇಳಿದ್ರೆ forty forty five days period ಇರುತ್ತೆ. ಆನ್ ಟೈಮಿಗೆ ದುಡ್ಡು ಕಟ್ಟಲಿಲ್ಲ ಅಂದರೆ ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟ್ ತನಕ ಇಂಟ್ರೆಸ್ಟ್ ಬೀಳುತ್ತೆ.
ಓಕೆ ಹ್ಞೂ
ಎಷ್ಟು ದೊಡ್ಡ ಹೊರೆ. ಸೊ ಸಾಲನ ಒಳ್ಳೆಯ ಉದ್ದೇಶಕ್ಕೆ ಮಾಡಿದ್ರೆ ಸಾಲ ನಮ್ಮನ್ನು ಬದುಕಿಸುತ್ತೆ, ಲೆವರೇಜ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ.
ಓಕೆ
ಕೆಟ್ಟ ಉದ್ದೇಶಕ್ಕೆ ಸಾಲ ಮಾಡಿದ್ರೆ ಸಾಲ ನಮ್ಮನ್ನು ಸಾಯಿಸುತ್ತೆ, ನಮ್ಮ ಜೀವ ಹಿಂಡುತ್ತೆ.
Okay ಓಕೆ
ಸೊ ಹಾಗಾಗಿ ಸಾಲ ಮಾಡುವಾಗ ಭಾಳ ಆಲೋಚನೆ ಮಾಡಿ ಮಾಡಬೇಕು. ಸರ್ವಜ್ಞ ಹೇಳ್ತಾರೆ, ಸಾಲವನ್ನು ಕೊಂಬಾಗ ಹಾಲೋಗರ ಉಂಡಂತೆ, ಸಾಲಿಗನು ಬಂದಾಗ ಕಿಬ್ಬದಿಯ ಕೀಲು ಮುರಿದಂತೆ ಸರ್ವಜ್ಞ ಅಂತ.
ಹ್ಞೂ ಓಕೆ
ಅಂದರೆ ಸಾಲ ಮಾಡುವಾಗ ನಮ್ಗೆ ಭಾಳ ಖುಷಿ ಆಗುತ್ತೆ, ಸಾಲ ವಾಪಸ್ ಕೊಡ್ಬೇಕಾದ್ರೆ ಕಷ್ಟ ಆಗುತ್ತೆ.
ಓಕೆ
ಸೊ ಹಾಗಾಗಿ ಸಾಲ ಕೊಡುವಾಗ ನಮಗೆ ಕೊಡೋ ಸಾಮರ್ಥ್ಯ ಇದೆಯಾ, ತಗೊಳ್ಳುವಾಗ ನಮಗೆ ವಾಪಸ್ ಕೊಡೋ ಸಾಮರ್ಥ್ಯ ಇದೆಯಾ ಅನ್ನೋದನ್ನು ಅಳತೆ ಮಾಡ್ಕೊಂಡು ತಗೊಂಡ್ರೆ ಜೀವನ ನೆಮ್ಮದಿಯಾಗಿರುತ್ತೆ.
ಹ್ಞೂ
ಹಾಗಾಗಿ ಬೇಸಿಕಲಿ ಇನ್ವೆಸ್ಟ್ಮೆಂಟ್ ಜರ್ನಿಗೆ ಮುಂಚೆ ಫೌಂಡೇಶನನ್ನು ಹೀಗೆ ಭದ್ರವಾಗಿ ಇಟ್ಕೊಳ್ಳೋದು ಭಾಳ ಮುಖ್ಯ. ಮತ್ತು ನೀವು ಆಗಲೇ ಹೇಳ್ತಿದ್ರಿ, ನೀವು ಸಾಲದ ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ಬೋದಾ? ಖಂಡಿತ ಮಾಡ್ಬೋದು. ಆದರೆ ನೀವು ಮಾಡಿರೋ ಸಾಲ ಸರಿಯಾದ ರೀತಿಯ ಸಾಲ ಆಗಿರಬೇಕು, ಒಳ್ಳೆಯ ಉದ್ದೇಶಕ್ಕೆ ಸಾಲ ಮಾಡಿರಬೇಕು, ಅಸೆಟ್ ಕ್ರಿಯೇಷನ್.
ಹ್ಞೂ ಹ್ಞೂ ಓಕೆ
ಈಗ ನೋಡಿ, ಇನ್ನೊಂದು ಎಕ್ಸಾಂಪಲ್, ನಾನು ಆಗಲೇ ಒಂದು ಎಕ್ಸಾಂಪಲ್ ಹೇಳಿದೆ, ಕ್ಯಾಬ್ ತಗೊಂಡು ಅದನ್ನು ಓಡಿಸಿ ಅದರಿಂದ ಎಲ್ಲೋ ಬೋರ್ಡ್ ವೆಹಿಕಲ್ ತಗೊಂಡು ನಾನು ಓಡಿಸಿದ್ರೆ ಸಂಪಾದನೆ ಅಂತ.
ಹ್ಞೂ ಓಕೆ
ಆದರೆ ನನ್ನ ಹತ್ರ ದುಡಿತಿದ್ದೀನಿ, ನಾನೊಂದು ವೈಟ್ ಬೋರ್ಡ್ ಕಾರ್ ತೊಗೋತೀನಿ, ನನ್ನ ವರ್ಷಕ್ಕೆ ನನ್ನ ಆದಾಯ ಹತ್ತು ಲಕ್ಷ ರೂಪಾಯಿ, ನಾನು ಇಪ್ಪತ್ತು ಲಕ್ಷ ರೂಪಾಯಿದು ಒಂದು ಒಳ್ಳೆ ಎಸ್ ಯು ವಿ ವೆಹಿಕಲ್ ತಗೋತೀನಿ ಅಂತ ಹೇಳಿದ್ರೆ ಅದು ಮೂರ್ಖತನ ಆಗುತ್ತೆ.
ಓಕೆ
ಸೊ ಹಾಗಾಗಿ ಯಾಕೆಂದರೆ ನೀವು ನೋಡಿ, ವರ್ಷದಲ್ಲಿ ನೀವು ಊರಿಗೆ ಹೋಗೋಕ್ಕೋ ಇಲ್ಲ ಎಲ್ಲ ವಾರಕ್ಕೊಂದು ದಿವಸ ಟ್ರಿಪ್ ಹೋಗೋಕ್ಕೋ ನೀವು ಅದನ್ನು ಬಳಸ್ಬೋದು.
ಹ್ಞೂ
ನೀವು ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿಕೊಂಡು ಶೋರೂಮಿಂದ ಆಚೆ ಬರ್ತಿದ್ದಂಗೆ ಅದ್ರದ್ದೊಂದು ಹತ್ತು ಪರ್ಸೆಂಟ್ ವ್ಯಾಲ್ಯೂ ಹೋಗ್ಬಿಡುತ್ತೆ.
ಹ್ಞೂ
ಆರು ತಿಂಗಳು ವರ್ಷ ಹೋದರೆ ಡಿಪ್ರಿಸಿಯೇಷನ್ ಆಗ್ತಾನೆ ಹೋಗುತ್ತೆ.
ಓಕೆ
ಈಗ ಇಪ್ಪತ್ತು ಲಕ್ಷದ ಕಾರು ಒಂದು ಐದು ವರ್ಷ ಕಳೆದ್ರೆ ಅದ್ರ ವ್ಯಾಲ್ಯೂ ಹತ್ತು ಲಕ್ಷಕ್ಕೆ ಬಂದ್ಬಿಡುತ್ತೆ.
ಓಕೆ
ಸೊ ಹಿಂಗಿರುವಾಗ ನೀವು ಅದನ್ನು ಅಸೆಟ್ ಅಂತ ಕರೆಯೋಕ್ಕಾಗಲ್ಲ.
ಓಕೆ
ಹಾಗಾಗಿ while spending on loan, while taking loan ಬಹಳ ಎಚ್ಚರಿಕೆಯಿಂದ ಇರೋದು ತುಂಬ ಅಗತ್ಯ ಅಂತ ಅನಿಸುತ್ತೆ ಅಭಿಷೇಕ್.
ಓಕೆ ಓಕೆ ಸೊ ಬಹಳ ಇಂಪಾರ್ಟೆಂಟ್ ಟಾಪಿಕ್ಕು ಸರ್. ಜನ ಪ್ಲಾನ್ ಮಾಡ್ಕೊಂಡಿದ್ದೆ ಆದರೆ ಕೋಟಿ ನೋಡೋದು ಕಷ್ಟ ಅಲ್ಲ, ಆ ಕೋಟಿಯಿಂದ ಕೋಟಿಗಳನ್ನು ಗಳಿಸೋದು ಕಷ್ಟ ಅಲ್ಲ. ಸೊ ಈ ಟಾಪಿಕ್ ಬಗ್ಗೆ ನಿಮ್ಮ ಫೈನಲ್ ಕಮೆಂಟ್ಸ್ ಏನಾದರೂ ಹೇಳೋದಿದೆಯಾ?
ಈಗ ನೋಡಿ, ಕೋಟಿ ಗಳಿಸೋದು ಕಷ್ಟ ಅಲ್ಲ, ಆದರೆ ನಾವೀಗೆಲ್ಲ ಹೇಳಿದ್ವಲ್ಲ ಅದನ್ನೆಲ್ಲ ತಿಳ್ಕೊಂಡು ಅಳವಡಿಸ್ಕೊಂಡ್ರೆ ಮಾತ್ರ ಅನ್ನೋ ಸಂದೇಶವನ್ನು ನಾನು ಹೇಳ್ತೀನಿ.
ಓಕೆ ಹ್ಞೂ ಓಕೆ ಓಕೆ
ಸಿ, ಇವನೇನಪ್ಪ ಕೋಟಿ ಇದು ಅಂತ ಹೇಳ್ತಿದ್ದಾನೆ ಅಂದರೆ ನಥಿಂಗ್ is impossible.
ಹ್ಞೂ ಹ್ಞೂ
ಬಟ್ ಯಾವುದೇ ಪ್ರಯತ್ನ ಒಂದು ಸರಿಯಾದ ರೀತಿಯಲ್ಲಾಗಬೇಕು, ಸರಿಯಾದ ಫೌಂಡೇಶನನ್ನು ಇಟ್ಕೊಂಡು ಹೋಗೋದು ತುಂಬ ಮುಖ್ಯ.
ಹ್ಞೂ ಓಕೆ
ಸೊ ಶಿಸ್ತಿಲ್ಲದೆ ಇದ್ದರೆ ದುಡ್ಡಲ್ಲಿ, ಮನಿ ಮ್ಯಾನೇಜ್ಮೆಂಟಲ್ಲಿ ಒಂದು ಡಿಸಿಪ್ಲಿನ್ ಇಲ್ಲದೇ ಇದ್ದರೆ ತುಂಬ ಕಷ್ಟ.
ಓಕೆ
ನಾನು ನಿನ್ನೆ ಒಂದು ವಿಡಿಯೋ ನೋಡ್ತಿದ್ದೆ ಅಭಿಷೇಕ್, ಅದರಲ್ಲಿ ಹೇಳ್ತಾರೆ ಶ್ರೀಮಂತರು ಅವ್ರ ಮಕ್ಕಳಿಗೆ ತುಂಬ ದೊಡ್ಡ ದೊಡ್ಡ ಶ್ರೀಮಂತರು ಏನಿದ್ದಾರೆ ಈಗ ನೋಡಿ, ವಾರನ್ ಬಫೆಟ್ಟು ಇವತ್ತಿಗೂ ಹಳೆಯ ಮನೆಯಲ್ಲೇ ವಾಸ ಇರುವಂಥದ್ದು. ಅವ್ರು ಯಾವುದೋ ಎಷ್ಟೋ ಒಂದು ಒಂದು ಎಷ್ಟೋ ವರ್ಷಗಳ ಹಿಂದೆ ಕಟ್ಟಿರೋ ಮನೆಯಲ್ಲೇ ವಾಸ ಇರೋದು.
ಓಕೆ ಓಕೆ
ಮತ್ತು ಅವ್ರು ಎಷ್ಟು ಫ್ರೂಗಲ್ ಅಂದರೆ ಅವರ ವೈಫು ಒಂದು ಕಾಫಿಗೆ ಮುನ್ನೂರೈವತ್ತು ರೂಪಾಯಿ ಅಂತ ಹೇಳಿದಾಗ, ಅಂದರೆ ಡಾಲರ್ ಲೆಕ್ಕದಲ್ಲಿ ಇಂಡಿಯನ್ ರುಪೀಸ್ ತೊಗೊಂಡ್ರೆ ಮುನ್ನೂರೈವತ್ತು ರೂಪಾಯಿ ಅಂತ ಹೇಳಿದಾಗ ಏನಕ್ಕೆ ಇಷ್ಟು ದುಡ್ಡು ಅಂತ ಒಂದು ರೆಸಾರ್ಟ್ನಲ್ಲಿ ಡಿಮ್ಯಾಂಡ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಬೇಸಿಕಲಿ ಶ್ರೀಮಂತರಾದವರು they will value money.
Okay.
ಸುಮ್ಮನೆ ಯಾರಿಗೋ ನಾವು ಸುಮ್ಮನೆ ಖರ್ಚು ಮಾಡಿಬಿಡ್ತೀವಿ.
ಹ್ಞೂ
ಸೊ ಈ ಆಲೋಚನೆ ಇಟ್ಕೊಂಡು ಒಳ್ಳೆ ಉದ್ದೇಶಕ್ಕೆ ಖರ್ಚು ಮಾಡಿ, ಯಾರಿಗೋ ಹೆಲ್ಪ್ ಮಾಡಬೇಕಾ ಮಾಡಿ, ಅದೆಲ್ಲ ಬೇರೆ ವಿಚಾರ. ಆದರೆ ಯಾವುದಕ್ಕೆ ಅನಗತ್ಯ ಅನಿಸುತ್ತೆ, what is not valued, ಅದಕ್ಕೆ ಹೆಚ್ಚು ದುಡ್ಡು ಖರ್ಚು ಮಾಡಬಾರ್ದು ಅನ್ನೋದು ನಿನ್ನ ಹೇಳುತ್ತೆ.
okay ಓಕೆ
ಹಾಗಾಗಿ ಒಟ್ಟಾರೆ ಗ್ರೋತ್ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಮನಸ್ಥಿತಿ, ನಾನು ಒಂದು ಕೋಟಿ ಗಳಿಸ್ತೀನಪ್ಪ ಅನ್ನೋ ಮೈಂಡ್ಸೆಟ್ ಇದ್ದರೆ ಗಳಿಸದೇ ಇರೋಕ್ಕೆ ಸಾಧ್ಯನೇ ಇಲ್ಲ, ಖಂಡಿತ ಗಳಿಸ್ಬೋದು.
ಓಕೆ
ಆಮೇಲೆ ನಾನು ಹೇಳೋದ್ನಲ್ಲ, ಒಂದು ಕೋಟಿ ಐದು ಕೋಟಿಯಾಗಿ ಮಲ್ಟಿಪ್ಲೈ ಆಗೋದು ಕಷ್ಟ ಅಲ್ವೇ ಅಲ್ಲ.
ಹ್ಞೂ
ಮತ್ತು this is over all ನಾವು ಏನು ಅಡ್ವೈ ಇಲ್ಲಿ ಮಾಹಿತಿ ಕೊಟ್ಟಿದ್ದೀವಿ, it's not financial advice, it is financial education.
okay Okay
ಈ ನೀವು ಹೂಡಿಕೆ ಮಾಡೋಕ್ಕೆ ಮುಂಚೆ ನೀವು ಅಧ್ಯಯನ ಮಾಡಿ, ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಎಜುಕೇಟರ್ಸ್ ಇರ್ತಾರೆ, ಫಿನಿ ಸೆಬಿ ರಿಜಿಸ್ಟರ್ಡ್ ಫಿನಾನ್ಷಿಯಲ್ ಪ್ಲ್ಯಾನರ್ಸ್ ಇರ್ತಾರೆ, ಅವರ ನೆರವನ್ನು ಪಡ್ಕೊಳ್ಳಿ ಅನ್ನೋದನ್ನು ನಾವು ಹೇಳ್ತೀವಿ ಅಭಿಷೇಕ್.
ಓಕೆ Very nice sir, thank you very much. ಇಷ್ಟು ಇದನ್ನು ಡಿಸೈಫರ್ ಮಾಡಿ ಜನರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ, ಪ್ಲಾನ್ ಹೇಗೆ ಮಾಡ್ಕೊಳ್ಬೋದು ಅನ್ನೋದನ್ನು ಎಜುಕೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ನಾವು ತಿಳಿಸಿದ್ದೀವಿ. ಪ್ರಾಕ್ಟಿಕಲಿ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೆ ಆದರೆ ಡೆಫಿನೆಟ್ಲಿ ವಿತ್ ಡಿಸಿಪ್ಲಿನ್ ನೀವು ವೆಲ್ತನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಯಾರಿಗೆ ಅವಶ್ಯಕತೆ ಇದೆ ಅಂಥವರಿಗೆ ವಿಡಿಯೋದ ಲಿಂಕನ್ನು ತಪ್ಪದೆ ಫಾರ್ವರ್ಡ್ ಮಾಡಿ. ಇಂಥ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ತಪ್ಪದೆ ಕ್ಲಿಕ್ ಮಾಡಿ. ನೀವು ಇನ್ನೂ ಹೆಚ್ಚು ಕಲಿಬೇಕು ಅಂತ ಬಯಸ್ತಾ ಇದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ಬಾಸ್ ವಾಲಾ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ಎಕ್ಸ್ಪರ್ಟ್ಗಳು ಕಲಿಸಿಕೊಟ್ಟಿರುವ ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಮಾಹಿತಿ, ಫಾರ್ಮಿಂಗು, personal finance, ಬಿಸ್ನೆಸ್ ಹೇಗೆ ಸ್ಟಾರ್ಟ್ ಮಾಡಬೇಕು, ಈ ಎಲ್ಲದರ ಬಗ್ಗೆ ಡೀಟೇಲ್ಡ್ ಕೋರ್ಸ್ಗಳು ಲಭ್ಯ ಇದೆ. ಈ ಕೂಡಲೇ ಡೌನ್ಲೋಡ್ ಮಾಡಿಕೊಂಡು ಕಲಿಯೋದಕ್ಕೆ ಆರಂಭ ಮಾಡಿ. Thank you for watching. All the very best.
Boss Wallah. Be the boss.